ಕಾಂಗ್ರೆಸ್ನವರು ಹೇಳ್ತಿದ್ದಾರೆ ರಾಮ ಮಂದಿರ ಎಲೆಕ್ಷನ್ ಗಿಮಿಕ್ ಅಂತೇಳಿ.
ಏನು ಹೆಂಗೆ ಎಲೆಕ್ಷನ್ ಗಿಮ್ಮಿಕ್ ಆಗುತ್ತೆ
ಸರ್? ಅವ್ರೇನು ಮಾಡೋಕ್ಕಾಗಲ್ಲ ಸರ್, ಕಾಂಗ್ರೆಸ್ನವರು ಬರೀ ಹೋರಾಡ್ಕೊಂಡಿರ್ಬೋದು ಅಷ್ಟೇ. ತಿಕ್ಕ ಗಾಂಚಿಲೆಲ್ಲ ಮಾಡಿದ್ರೆ ಒದ್ದುವರ್ಗ ಹಾಕ್ತೀವಿ.
ಅಂದರೆ ಇಷ್ಟು ಮಾಡಿದವರು ಇವ್ರು ಐವತ್ತು ವರ್ಷ ಅದನ್ನು ತೊಗೊಂಡೋಗಿ ಬೇಲಿ ಹಾಕಿಟ್ಟಿದ್ರು.
ಇನ್ನು ಹಿಂದೂಸ್ತಾನದಲ್ಲಿ ನಮ್ಮ ಹಿಂದೂ ದೇವಸ್ಥಾನ ಕಟ್ಟೋದೇ ಒಂದು ಇಂಟರ್ನ್ಯಾಷನಲ್ ಇಶ್ಯೂ ಆಗೋಯ್ತು. ಅದೇ ಮುಸ್ಲಿಂ ಮತ ಬೇಕು ಅಂತ ಅನ್ನೋದಕ್ಕೆ ಇವರು ಈ ರೀತಿ ನಾನು ಬರೋದಿಲ್ಲ, ನಾನು ಗೈರಾಗ್ತೀನಿ ಅಂತ ಅನ್ನೋದು ಹೊರತಾಗಿ ಅದೇ ಅವರು ಹಿಂದೂಗಳಲ್ವಾ ಅಂತ ನಾನು ಕೇಳೋದು.
ಅಂದರೆ ನೀವೊಂದು congress ಬೆಂಬಲಿತರಾಗಿ ಹೇಳ್ತೀರಿ.
ಆಗಿ ಆಗಿಯೂ ಕೂಡ ನಾನು ಹೇಳ್ತೇನೆ.
siddaramaiah ಬಂದ್ಬಿಟ್ಟು ಮುಸ್ಲಿಮ್ಗೆ ಅವರು ಜಾಸ್ತಿ ಸಪೋರ್ಟ್ ಮಾಡ್ತಾರೆ.
ಸರ್, ನಾವು ಹೋಗೋ ದಾರಿಯಲ್ಲಿ ಹತ್ತು ನಾಯಿ ಬರತ್ತೆ, ಒಂದೊಂದು ನಾಯಿ ಒಂದೊಂದು ಥರ ಬೊಗಳತ್ತೆ, ಅದನ್ನೆಲ್ಲ ತಲೆ ಕೆಡ್ಸ್ಕೊಳ್ಬಾರ್ದು ಸರ್. ನಾವು ನಮ್ಮ ಕಾರ್ಯಕ್ರಮ ಏನಿದೆ, ನಮಗೆ ಅಯೋಧ್ಯೆ ರೆಡಿಯಾಗಿದೆ, ಖುಷಿಯಾಗಿರಬೇಕು.
ಇವಾಗ ಗೃಹಲಕ್ಷ್ಮಿನೇ ತೊಗೊಳ್ಳಿ, ಎಷ್ಟು ಜನಕ್ಕೆ ಬಂದಿದೆ, ಎಷ್ಟು ಜನಕ್ಕೆ ಬಂದಿದೆ ಅವರೇ ಕೊಡಲಿ ನೋಡೋಣ. ಬರದೇ ಇರೋರು ಹೇಳ್ತಾ ಇದ್ದಾರೆ ಮೀಟ್ ಮಾಡ್ತೀವಿ ನೋಡಿ, ಮಾಡಿದಾರಾ? ಅದು ಎಷ್ಟು ನೋವಾಗುತ್ತೆ ಅಂತ ಇವ್ರು ಯೋಚನೆ ಮಾಡಿದಾರಾ? ಪಕ್ಕದ ಮನೆಯವ್ರಿಗೆ ಅವ್ರು ಬಂದು ಇವ್ರಿಗೆ ಬರಲಿಲ್ಲ ಅಂದರೆ ಇವ್ರಿಗೆ ಎಷ್ಟು ನೋವಾಗುತ್ತೆ?
ನಾವು ಮಂಡ್ಯದವ್ರೆ, ನಮ್ಮ ಅಮ್ಮಂಗೆ ಬಂದಿಲ್ಲ. ನಮ್ಮ ಪಕ್ಕ ಪಕ್ಕದ ಮನೆಯವರೇ ಫೋನ್ ಹಾಕಿ ಕೇಳ್ತಾರೆ, ಎರಡು ಸಾವಿರ ರೂಪಾಯಿ ಇನ್ನೂ ಬಂದಿಲ್ಲ.
ಎರಡು ಸಾವಿರ ರೂಪಾಯಿ ಇನ್ನೂ ಬರಲಿಲ್ಲ.
ಹತ್ತು ಕೆ ಜಿ ಇಲ್ಲಿದ್ದಾರೆ, ಮೂರು ಕೆ ಜಿನೂ ಕೊಡ್ತಿಲ್ಲ, ಅದಕ್ಕೂ ಇಪ್ಪತ್ತು ರೂಪಾಯಿ ಟ್ಯಾಕ್ಸ್ ಹಾಕ್ತವ್ರೆ. ಈ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಬೇಕಂದ್ರೆ ಏಳು ಸಾವಿರ ರೂಪಾಯಿ ಕೊಡ್ತಾವ್ರೆ ಸರ್. ಇದನ್ನೆಲ್ಲ ಜ್ಞಾಪಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ವೋಟಿಂಗಲ್ಲಿ ಕರೆಕ್ಟಾಗಿ ವೋಟಿಂಗ್ ಮಾಡ್ಬೇಕು ಸರ್.
ಇದು ನಾನ್ ಇಶ್ಯೂ, ಜಸ್ಟ್ because ಅವ್ರಿಗೆ ಇವಾಗ ಏನು ಬೇರೆ ಇಶ್ಯೂ ಇಲ್ಲ. ಈ ಇಶ್ಯೂ ಮೇಲೆ they want to fight the election twenty twenty four, but that will not happen. Congress ನಾವು ನೋಡಿಲ್ವ, ಐವತ್ತು ವರ್ಷ ನೋಡಿದ್ದೀವಲ್ಲ, ಬರೀ ಕಲ್ಲುಗಳು ನೆಡೋದೆ. ಅಷ್ಟು ಇಶ್ಯೂ ಇರೋರು ಇವತ್ತು ಯಾಗೋ primeminister ಕ್ಯಾಂಡಿಡೇಟ್ ಇಲ್ಲ ಅವ್ರ ಕಡೆ.
narendramodi ಅವರೇ ಹೇಳಿದ್ದಾರೆ ಸರ್, ದೀಪಾವಳಿ ಇನ್ನೊಂದು ಸರಿ ಮಾಡ್ಬೇಕು ನಾವು ಅಂತ. ಐದು ಐದಕ್ಕಿಂತ ಮೇಲೆ ಹಚ್ಬೇಕು ಸರ್ ನಾವು ಇವಾಗ. ಅಷ್ಟೊಂದು ಐನೂರು ವರ್ಷ ಆಗ್ತಿದೆ ಸರ್, ಐನೂರು ವರ್ಷ ಶತಮಾನಗಳು ಸರ್ ನಮ್ಮ ಹೋರಾಟ. ಎಷ್ಟೋ ಲಕ್ಷಾಧಿ ಜನಗಳು ಪ್ರಾಣತ್ಯಾಗ ಮಾಡವ್ರೆ ಸರ್ ಅದಕ್ಕೋಸ್ಕರ.
ರೈತ್ರಿಗೆ ಬೆಲೆ ಕೊಡೋದು ಕುಮಾರಣ್ಣ, ಈ ಜನಗಳು ಕೊಡೋದು ದುಡ್ಡಿಗೆ.
ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಸುಮಾರು ಐನೂರು ವರ್ಷಗಳ ಕನಸು ಬೆರಳೆಣಿಕೆಯ ದಿನಗಳಲ್ಲಿ ನನಸಾಗ್ತಿದೆ. ಏನು ಹೇಳ್ತೀರಿ ಸರ್?
ಒಳ್ಳೆಯದು, it's good.
Sir, ಈಗ ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠೆಗೆ congress ಬರುದಿಲ್ಲ ಬರುದಿಲ್ಲ ಅಂತ ಹೇಳ್ತಿತ್ತು,
Congress ಏನು it is not counted. ಅವ್ರು ಮೊದಲಿಂದನೂ ಎಗನೆಸ್ಟ್ ಅಲ್ವಾ,
ಈಗ ಬರುದಿಲ್ಲ ಅಂತೇಳಿ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಬೇಕಾಗಿಲ್ಲ, Not necessary. ಅದೇನು ಅದೇನು ಯಾರಿಗೂ ಇನ್ವಿಟೇಷನ್ ಅದೊಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಬರೋದು ಬಿಡೋದು ಅವ್ರು ಬಿಟ್ಟಿರೋ ವಿಚಾರ. ಸೊ ಅವರು ಬೇರೆ, ಅವ್ರದ್ದೇ ಐಡಿಯಾಲಜಿ ಬೇರೆ. So they want to stick on to their ideology, not necessary. ಅದು ಬರ್ತಾ ಇರೋದೇ ಏಯ್ಟಿ ಪರ್ಸೆಂಟ್ ಜನ ಅದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಇವಾಗ ನಾರ್ಮಲಾಗಿ ಯಾರು ಹಿಂದೂಗಳು ಬೇಡ ಅಂತ ಹೇಳಲ್ಲ. ಇವಾಗ ಯಾರೋ ಅದ್ಯಾರು ನಿಮ್ಮಿದ್ರಲ್ಲೇ ನೋಡಿಸ್ತಾ ಇದ್ದಲ್ಲ, ಮೂವತ್ತು ವರ್ಷ ಆ ಅಮ್ಮ she is kept ಮಾತಾಡೇ ಇಲ್ಲ, ಇವಾಗ ಆ ಅಮ್ಮ ಮಾತಾಡ್ತೀನಿ ಅಂತ ಇದ್ದಾಳೆ.
ಹೌದು
So dedication is there for thirty years ಅಂಥವ್ರಿಗೆ ಅದು ಬೇಕಾಗಿರೋದು
ಸರ್, ಮುಸ್ಲಿಂ ಮತಕ್ಕೆ ಭಯಪಟ್ಟು congress ಗೈರಾಗ್ತದ
ಸರ್. ಅದು ಅಪೀಸ್ಮೆಂಟ್ ಲೆಕ್ಕನೇ ಬರೋಲ್ಲ ಇವಾಗ. ಅವ್ರು ಆಗ್ತಾರೆ ಅಂತ ಇವ್ರ ಕನಸು ಅಷ್ಟೇ. ಇವಾಗ ಆ ಥರ ಇದ್ದರೆ modi ಅವರು primeminister ಆಗೋ ಸಾಧ್ಯ ಇಲ್ವಲ್ಲ.
ಹಾಗಾದ್ರೆ ನಿಮ್ಮ ಪ್ರಕಾರ ಮುಸ್ಲಿಮ್ಸ್ ಕೂಡ congressಗೆ ಮತ ಹಾಕೋದಿಲ್ಲ ಅಂತ ಹೇಳ್ತೀರಿ?
ಸಾಧ್ಯನೇ ಇಲ್ವಲ್ಲ ಸರ್. ಡೆಫಿನೆಟಾಗಿ ಇದು ಇದು ಇಶ್ಯೂ ಆಗಲ್ಲ. ಬೇರೆ ಇಶ್ಯೂಸ್ನಲ್ಲಿ ಅವರು modiನ ಎಗೆನೆಸ್ಟ್ ಮಾಡಿ ಆಗದೆ ಹೋಗ್ಬೋದು, but this is not an issue. ಎಷ್ಟೋ ಜನ ಮುಸ್ಲಿಂ ನಮ್ಮ ಫ್ರೆಂಡ್ಸ್ ಎಲ್ಲನೂ ಅಕ್ಸೆಪ್ಟ್ ಮಾಡಿದ್ದಾರೆ. ಇವಾಗ ಕಾಶಿಯಿಂದ ಯಾರೋ ಮುಸ್ಲಿಂ ಅವರೇ ತೊಗೊಂಡು ಹೋಗ್ತಾ ಇದ್ದಾರಲ್ಲ, ಕಳಸ ತಗೊಂಡೋಗ್ತಾ ಇದ್ದಾರಾ ಇಲ್ವಾ? ಅವ್ರು ಮುಸ್ಲಿಮ್ಸ್ ತಾನೇ. When there is no issue there. ಇವಾಗ ಇವರು ಇಶ್ಯೂ ಏನಕ್ಕೆ ಮಾಡ್ತಾರೆ? ಎಷ್ಟೋ ಮುಸ್ಲಿಮ್ಸ್ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಇನ್ನಿಟ್ಟು ಇವಾಗ ಇಕ್ಬಾಲ್ ಅನ್ಸಾರಿ ಯಾರು, ಅವ್ರಿಗೆ ಇನ್ವೈಟೇಷನ್ ಅವರೇ ಕಣ್ಣೀರು ಇಟ್ಕೊಂಡು ಹೇಳಿದ್ರಲ್ಲ, ನನಗೆ ಭಾಳ ಸಂತೋಷ ಆಗ್ತದೆ, ನಾನು ಹೋಗಿ ಅಟೆಂಡ್ ಮಾಡ್ತೀನಿ ಅಂತ ಹೇಳಿದಾರೆ ಇಲ್ವಾ? ಇದು ನಾನ್ ಇಶ್ಯೂ, ಜಸ್ಟ್ because ಅವ್ರಿಗೆ ಇವಾಗ ಏನು ಬೇರೆ ಇಶ್ಯೂ ಇಲ್ಲ. ಈ ಇಶ್ಯೂ ಮೇಲೆ they want to fight the election twenty twenty four, but that will not happen. ಯಾಕೆ ಅಂದರೆ ಇವಾಗ India is looking forward for the development.
Sir, congressನವ್ರು ಹೇಳ್ತಿದ್ದಾರೆ ರಾಮ ಮಂದಿರ ಎಲೆಕ್ಷನ್ ಗಿಮಿಕ್ ಅಂತೇಳಿ.
ಏನು ಹೆಂಗೆ ಎಲೆಕ್ಷನ್ ಗಿಮ್ಮಿಕ್ ಆಗುತ್ತೆ? ಎಲೆಕ್ಷನ್ ಗಿಮ್ಮಿಕ್ ಆಗಿದ್ದರೆ ಅವ್ರು ಅದು ಮಾಡೇ ಇಲ್ವಲ್ಲ. ಅವ್ರು ಆವತ್ತಿಂದನೂ ಅವ್ರ ಮ್ಯಾನಿಫೆಸ್ಟೋನಲ್ಲಿದೆ. ಎಲೆಕ್ಷನ್ ಗಿಮ್ಮಿಕ್ ಹೆಂಗಾಗುತ್ತೆ ಅದು? ಯಾರು ಇವಾಗ ರಾಮ ಮಂದಿರ, ಇವಾಗ ಇಲ್ಲಿ ಮಂದಿರಗಳು ನೋಡಿ ಎಷ್ಟು ಯಾರು ಓಟ್ ಹಾಕ್ತಾರಾ? ಇಲ್ಲೂ ಬಿ ಜೆ ಪಿ ಇತ್ತಲ್ಲ, ಅವರು ಮಾಡಿದ್ರಲ್ಲ, ಹಾಕಿದ್ರ ಜನ. ಅದೆಲ್ಲ it is one issue ಅಷ್ಟೇ, ಅದು ಹಾಕಲ್ಲ ಅಂತಲ್ಲ, ಅದು ಇನ್ಫ್ಲುಯೆನ್ಸ್ ಮಾಡೇ ಮಾಡುತ್ತೆ, but not to that extent. ಇವಾಗ ಜನಕ್ಕೆ ಏನು ಬೇಕು? ಡೆವಲಪ್ಮೆಂಟ್ ಬೇಕು. ಇವಾಗ ನೀವು ಬಾಲಿ ಇದೆಲ್ಲ ನೋಡಿದ್ರಲ್ಲ, ಮಾಲ್ಡೀವ್ಸ್ದೆಲ್ಲ
ಸರ್, ಮುಸ್ಲಿಮರ ಮತಕ್ಕೋಸ್ಕರ ಹಿಂದೂಗಳನ್ನು ಎದುರು ಹಾಕೊಳ್ಬೇಕು ಅಂತೇಳಿ congressಗೆ ಗೊತ್ತಿದೆ. ಆದರೆ ಹಿಂದೂಗಳಿಗೆ ಫ್ರೀ ಗ್ಯಾರಂಟಿ ಕೊಟ್ಟರೆ ಓಟ್ ಹಾಕ್ತಾರೆ ಅಂತ ಹೇಳ್ತೀರಾ?
ಈ ಗ್ಯಾರಂಟಿ ಅದೆಲ್ಲ ಇವಾಗ ಯಾ ನಾರ್ತಲ್ಲಿ ಯಾಕೆ ವರ್ಕೌಟ್ ಆಗಲಿಲ್ಲ? ಇದೇ ನಿಮ್ಮ ಪ್ರಿಯಾಂಕಾ ವಾದ್ರಾ ಅಲ್ಲಿ ಹೋಗಿ ಅನೌನ್ಸ್ ಮಾಡಿದ್ಲಲ್ಲ ಮಧ್ಯಪ್ರದೇಶಲ್ಲಿ, ಹಾಕಿದ್ರ ಓಟು? ಆಗಲಿಲ್ಲ ಅಲ್ಲ.
ರಾಜ್ಯದಲ್ಲಿ ಚೇಂಜ್ ಆಯ್ತಲ್ಲ ಸರ್.
ಯಾವುದು ಸರ್ ರಾಜ್ಯದಲ್ಲಿ ಅದೊಂದು ಅಂತಲ್ಲ, ಬಿ ಜೆ ಪಿದು ಫಾಲ್ಟ್ ಇದೆ. ಬಿ ಜೆ ಪಿಯವರು ತಪ್ಪು ಮಾಡಿದ್ದಾರಲ್ಲ. ಇವಾಗ modi ಎಷ್ಟು ಮಾಡಿದ್ರು ಅಷ್ಟು ಇವರೆಲ್ಲ ಮಾತಾಡಿದಾರಾ? ಡೆವಲಪ್ಮೆಂಟ್ ಸೈಡ್ ಏನಾದರೂ ಹೇಳಿದ್ದಾರೆ ಇವರು? ಇವಾಗ ಫಾರ್ ಎಕ್ಸಾಂಪಲ್ ಕರೋನಾ ಟೈಮಲ್ಲಿ ಅದೆಲ್ಲ ಹೇಳಿದ್ರಾ? ನಮಗೆಲ್ಲ ರೇಷನ್ ಬಂತಲ್ಲ ಫ್ರೀಯಾಗಿ. ಕರೋನಾ ಟೈಮಲ್ಲಿ ಅವರು ಅವಯ ಇಂಟರ್ನೆಟ್ ಮಾಡದೇ ಇದ್ದಿದ್ದರೆ ದುಡ್ಡು ಎಲ್ಲಿಂದ ಬರೋದು? ಎ ಟಿ ಎಮ್ಗೆ ಯಾರು ಹೋಗ್ತಾಯಿದ್ರು? ಇಂಟಿ ಇಡೀ ಕಂಟ್ರಿನ ಬಂದ್ ಮಾಡಿದ್ರಲ್ಲ. See, all these things will count. ಜನ ಏನು ಅಷ್ಟು ಈಸಿ ಅಲ್ಲ, ನೀನೇನೋ ಒಂದು ಇಶ್ಯೂ ಇಟ್ಕೊಂಡು ನಾನು ಮಾಡ್ತೀನಿ. ಅಷ್ಟು ಇಶ್ಯೂ ಇರೋರು ಇವತ್ತು ಯಾಕೋ primeminister ಕ್ಯಾಂಡಿಡೇಟ್ ಇಲ್ಲ ಅವ್ರ ಕಡೆ, ಯಾಕಿಲ್ಲ? ಇವತ್ತು Congress ಪ್ರತಿ ರಾಜ್ಯದಲ್ಲೂ ಕಾಂಪ್ರಮೈಸ್ ಆಗ್ತಾಯಿದೆ.
narendramodi
ನನಗೆ ಎರಡೇ ಸೀಟ್ ಸಾಕು, ನನಗೆ ಮೂರೇ ಸೀಟ್ ಸಾಕು ಅಂತ ಯಾಕಾಗ್ತಾಯಿದೆ? What is necessity ಅಂತ ನೆಸೆಸಿಟಿ ಏನು ಅಲ್ಲ?
ಅಂದರೆ congress ಭಯ ಪಡ್ತಿದೆ narendramodi ಅವರಿಗೆ ಅಂತ ಹೇಳ್ತೀರಿ
ಅವ್ರ ಹತ್ರ ಅಜೆಂಡಾ ಇಲ್ವಲ್ಲ. ನಾನು ಕ್ಯಾಸ್ಟ್ ಸೆನ್ಸಸ್ ಮಾಡ್ತೀನಿ, ನಾನು ಇದು ಮಾಡ್ತೀನಿ ಅಂದರೆ nobody will accept all that. ಇವಾಗ ಎಲ್ರಿಗೂ ಗೊತ್ತಿದೆ, ಇವಾಗ ಇರ್ಬೋದು, ಬಟ್ ಆ ಎಕ್ಸ್ಟೆಂಟ್ಗೆ ಅದೆಲ್ಲ ಇನ್ಫ್ಲು ನಾನು ಕ್ಯಾಸ್ಟ್ ಸೆನ್ಸಸ್ ಮಾಡಿದ್ರೆ ನಾವು ಓಟ್ ಹಾಕ್ತೀವಾ?
ಸರ್. ಆದರೆ ಮೋ
ನಮ್ಮ ಮಕ್ಕಳಿಗೆ ಎಜುಕೇಷನ್ ಬೇಕು, ದ ಇದು ಬೇಕು, ಒಳ್ಳೆ ಕಡೆ ಆಗ್ಬೇಕು, ಅದು ನೋಡ್ತೀವಿ. ಮನೆ ಇಲ್ದೋ ಮನೆ ಅದು ಮಾತಾಡ್ಬೇಕು ನೀನು. ನಾನು ಕಾಸ್ಟ್ ಸೆನ್ಸಸ್ ಮಾಡ್ತೀನಿ, ನಿಮ್ಮ ಮುರ್ಮುನ್ ಕರೀಲಿಲ್ಲ, that is not an issue.
Sir ಆದರೆ modi ಅವರನ್ನು ಸೋಲಿಸಲೇಬೇಕು ಅಂತೇಳಿ ಗಠಬಂಧನ್ ಮಾಡಿಕೊಂಡಿದ್ದಾರಲ್ಲ ಸರ್.
ಆಗಲ್ಲ ಸರ್ ಅದು. ಸಿ, ಇಂಡಿಯಾ ಇವಾಗ ನೀವು ಯಾವತ್ತೂ ತಿಳ್ಕೊಳ್ಳಿ, ಕಂಟ್ರಿ ನಾವು ರೆಪ್ರೆಸೆಂಟ್ ಮಾಡಬೇಕಂದ್ರೆ we need a decisive leader. ಒಬ್ಬ ಲೀಡರ್ ಇರ್ಬೇಕು ನಮಗೆ. ಇವತ್ತಿರೋ ಪ್ರೆಷರ್ಗೆ ಇಂಡಿಯಾ ಮೇಲೆ ಡೆವಲಪ್ಮೆಂಟ್ ಎಲ್ಲ ನೋಡ್ತಾ ಇರಬೇಕು. ಅದು ಮಾಡದೆ ಮಾತಾಡದೆ ಮಾತಾಡ್ತಾ ಇದ್ದಾರೆ. congress ನಾವು ನೋಡಿಲ್ವ? ಐವತ್ತು ವರ್ಷ ನೋಡಿದ್ದೀವಲ್ಲ, ಬರೀ ಕಲ್ಲುಗಳು ನೆಡೋದೆ.
ಬಿಲ್ಡಿಂಗ್ಗಳು ಬಂದಿದ್ದೊಂದು ನೋಡಿಲ್ವಲ್ಲ ನಾವು.
ಸರ್, ಈಗ ರಾಜ್ಯದಲ್ಲಿ congress ಪಕ್ಷ ಆಡಳಿತ ನಡೆಸ್ತಿದೆ. ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ ಸರ್.
ಡೆಫಿನೆಟಾಗಿ ಆಗಿದೆ, ಡೆಫಿನೆಟಾಗಿ ಆಗಿದೆ. ಬೇರೆದಕ್ಕೆ ಎಲ್ಲಿ ಇವರು ಮನಿ ಸ್ಪೇರ್ ಮಾಡ್ತಾಯಿದ್ದಾರೆ? ಆಗ್ತಾಯಿಲ್ಲಲ್ಲ, ಅದಕ್ಕೆ ಸ್ಪೇರ್ ಮಾಡಬೇಕಲ್ಲ. ಹೇಳ್ತಾ ಇದ್ದಾರೆ ಅಷ್ಟೇ. ಬರೋ ಇವಾಗ ಗೃಹಲಕ್ಷ್ಮಿನೇ ತೊಗೊಳ್ಳಿ, ಎಷ್ಟು ಜನಕ್ಕೆ ಬಂದಿದೆ, ಎಷ್ಟು ಜನಕ್ಕೆ ಬಂದಿದೆ ಅವರೇ ಕೊಡಲಿ ನೋಡೋಣ. ಬರದೇ ಇರೋರು ಹೇಳ್ತಾ ಇದ್ದಾರೆ ಮೀಟ್ ಮಾಡ್ತೀವಿ ನೋಡಿ, ಮಾಡಿದಾರಾ? ಅದು ಎಷ್ಟು ನೋವಾಗುತ್ತೆ ಅಂತ ಇವ್ರು ಯೋಚನೆ ಮಾಡಿದಾರಾ? ಪಕ್ಕದ ಮನೆಯವ್ರಿಗೆ ಅವ್ರು ಬಂದು ಇವ್ರಿಗೆ ಬರಲಿಲ್ಲ ಅಂದರೆ ಇವ್ರಿಗೆ ಎಷ್ಟು ನೋವಾಗುತ್ತೆ?
ಸರ್, ಚುನಾವಣೆಗೆ ಮೊದಲು ಕಾಕಾ ಪಾಟೀಲ್ ನಿಂಗೂ ಫ್ರೀ, ಮಾದೇವಪ್ಪ ನಿಂಗೂ ಫ್ರೀ ಅಂತೇಳಿ.
siddaramaiah ಅವರು ಅದೇ ಅಲ್ವಾ ಮಾಡೋದು, ನೋಡಿದ್ದೀವಲ್ಲ ಅದು. ಇವಾಗ ಅವರೇ ನೋಡ್ತಾವ್ರಲ್ಲ, ಅದ್ರ ಎಫೆಕ್ಟ್ ಏನು ಅವರೇ ಅನುಭವಿಸ್ತಾ ಇದ್ದಾರಲ್ಲ. ಇವಾಗ ಜನ ಅವ್ರಿಗೆ ಅಗೇನೆಸ್ಟ್ ಮಾತಾಡ್ತಾ ಇದ್ದಾರಲ್ಲ. ಇವಾಗ ಅವ್ರ ಮಿನಿಸ್ಟ್ರು ಅವರು ಎಮ್ ಎಲ್ ಎಗಳನ್ನ ಕ್ವಶನ್ ಮಾಡ್ತಾ ಇದ್ದಾರಲ್ಲ ಜನ, ನನಗೆ ಬಂದಿಲ್ಲ ನನಗೆ ಬಂದಿಲ್ಲ. That will become a moment. ಇವಾಗ ನೀವು ಇಮ್ಮಿಡಿಯೇಟಾಗಿ ನೀವು ಇಂಪ್ಲಿಮೆಂಟ್, ಇವಾಗ ಏನು ಹೇಳ್ತೀರಾ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳ್ತಾವ್ರೆ ಮೂರು ತಿಂಗ್ಳದ್ದು ಹಾಕ್ಬಿಡ್ತೀವಿ, ಆರು ತಿಂಗ್ಳದ್ದು ಹಾಕ್ತೀವಿ, ನೀವು ಹಾಕ್ದೆ ಹೋದ್ರೆ ಸುಮ್ಮನೆ ಇರ್ತಾರ ಜನ?
ಸರ್, ಈಗ ವೋಟ್ ಅಂತೇಳಿ ಬಂದರೆ ಯುವಕರೇ ಮುಂದೆ ಇರೋದು. ಈಗ ಯುವಕರಿಗೆ ಅಂತೇಳಿ ಯುವ ನಿಧಿ ಅಂತೇಳಿ ಮಾಡಿದ್ರು, ಒಂದೂವರೆ ಸಾವಿರ ಮೂರು ಸಾವಿರ, ಅದು ಬರ್ತಿದೆಯಾ ಸರ್?
ಎಲ್ಲಿ ಬಂತು? ಎಲ್ಲಿ ಎಲ್ಲಿ ಯಾರು ಕೊಟ್ಟಿದ್ದಾರೆ ಹೇಳಿ? ಇಪ್ಪತ್ತೈ ಇಪ್ಪತ್ನಾರು ಎರಡು ಏನೋ ಅನೌನ್ಸ್ ಮಾಡಿದ್ರು, ಆಗಿಲ್ಲ. ಇಪ್ಪತ್ತೆಂಟಕ್ಕೆ ಮಾಡ್ತೀವಿ ಅಂದರು, ಆಗಿಲ್ಲ. ನಾವು ತಗೊಂಡಿದ್ದೀವಿ, ಇನ್ನೂ ನಾವೆಲ್ಲ ರೆಡಿ ಮಾಡ್ತಾಯಿದ್ದೀವಿ, ಸೆಟ್ ಮಾಡ್ತಾಯಿದ್ದೀವಿ. ಸರ್, ಇವಾಗ ನೀವು ಅವೆಲ್ಲ ಮಾಡಬೇಕು ಅಂದರೆ ನಿಮ್ಮ ಹತ್ರ ಫಂಡ್ಸ್ ಇರಬೇಕು, ಮಾಡಬೇಕು.
ಸರ್, ಇಷ್ಟೆಲ್ಲ ಇವರದ್ದು ರೀಸನ್ ಇದೆ congress ಪಕ್ಷದ್ದು. ಆದರೆ ರಾಮ ಮಂದಿರಕ್ಕೊಂದು ರೀಸನ್ ಕೊಟ್ಟಿದ್ದಾರೆ ಇವರು. ಅಂದರೆ ರಾಮ ಮಂದಿರ ಕಂಪ್ಲೀಟ್ ಆಗಲಿಲ್ಲ, ಆಗಲೇ ದೇವರನ್ನು ಕೂರಿಸ್ತಿದ್ದಾರೆ, ಇದು ಎಲೆಕ್ಷನ್ ಗಿಮಿಕ್, ಹಾಗಾಗಿ ನಾವು ಬರುದಿಲ್ಲ ಅಂತೇಳಿ.
ರಾಮ ಮಂದಿರ ಎಲೆಕ್ಷನ್ ಮಾಡೋದೆಲ್ಲ ಇಂಪಾರ್ಟೆಂಟ್ ಅವ್ರಿಗೆ. ಆ ಡೇಟ್ ಆಸ್ಪಿಷಿಯಸ್ ಡೇ ಇಂಪಾರ್ಟೆಂಟ್ ಅವ್ರಿಗೆ. ಇಷ್ಟೇ ಮಾಡಿದವ್ರು ಅಷ್ಟು ಮಾಡದೇ ಇರ್ತಾರ ಅಂದರೆ, ಇಷ್ಟು ಮಾಡಿದವರು ಇವ್ರು ಐವತ್ತು ವರ್ಷ ಅದನ್ನು ತೊಗೊಂಡೋಗಿ ಬೇಲಿ ಹಾಕಿಟ್ಟಿದ್ರು. ಅವ್ರು ಇವತ್ತು ಅದನ್ನ ನಾನು ಮಾಡ್ತೀನಿ ಅಂತ ಮುಂದೆ ನಿಂತ್ಕೊಂಡು ಕೆಲಸ ಮುಗಿಸಿ ನಿಲ್ಲಿಸಿದ್ದಾರೆ. ಎಲ್ರಿಗೂ ಕಾನ್ಫಿಡೆನ್ಸ್ ಇದೆ. ಆ್ಯಂಡ್ ಅದು it will happen ಅವ್ರ ಟೈಮ್ನಲ್ಲೇ ಆಗೋದು, nobody else can finish.
Narendra Modi ಅವರ ಮೂರನೇ ಟರ್ಮಲ್ಲಿ ಮಂದಿರ ಕಂಪ್ಲೀಟ್ ಆಗ್ತದೆ ಅಂತೇಳಿ.
ನೋಡಿ ಕಂಪ್ಲೀಟ್ ಇವಾಗ ಆಗಿಲ್ಲ ಅಂತ ಇವರು ಅಂತಾರೆ ಅಷ್ಟೇ, ಆಗಿಲ್ಲ. ನಾವು ಎಲ್ಲ ಹೋಗಿ ನೋಡಿಲ್ವ, ಏನೆಲ್ಲ ಕಂಪ್ಲೀಟ್ ಆಗಿದೆ, ಏನಾಗಿಲ್ಲ, ಎಲ್ಲ ಫೈನಲ್ ಟಚಸ್ ಕೊಡ್ತಾ ಇದ್ದಾರೆ. ಅದು ಹೆಂಗಿತ್ತು ಮೊದಲು, ಮೊದಲು ನೋಡಿದವ್ರಿಗೆ ಇವಾಗ ನೋಡಿದವ್ರಿಗೆ ಅರ್ಥ ಆಗುತ್ತೆ ಅದು ಎಷ್ಟು ಡೆವಲಪ್ಮೆಂಟ್ ಆಗಿದೆ. ಇವಾಗ ಪ್ರತಿಯೊಬ್ಬರು ಅಲ್ಲಿ ಹೋಗೋರು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರಲ್ಲ, ಮಾಡ್ತಾ ಇದ್ದಾರಲ್ಲ. ಯಾರು ಇವಾಗ ಅದನ್ನ ರಿಜೆಕ್ಟ್ ಮಾಡಿದ್ದಾರೆ? ನಿನ್ನೆ ಕೂಡ ಯಾರೋ ನೋಡಿಸ್ತಾ ಇದ್ರಲ್ಲ ಟಿ ವಿನಲ್ಲಿ, ಐವತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ ನಾವು, ನೋಡ್ತಾ ಇದ್ವಿ ಎಷ್ಟು ಗಲೀಜಾಗಿತ್ತು, ಹೆಂಗಿತ್ತು. ಇವಾಗ ನೋಡಿ ಹೆಂಗೆ ಓವರ್ ನೈಟ್ ಏನೂ ಮಾಡೋಕ್ಕಾಗಲ್ಲ ಸರ್, ಮಾಡೋಕ್ಕಾಗತ್ತಾ?
ಅದು ಅಭಿವೃದ್ಧಿ ಹೊಂದ ಹೊಂದಿದ ಅಯೋಧ್ಯೆ ಅಂತ ಹೇಳ್ತೀರಿ.
ಡೆಫಿನೆಟ್ you ಪಿದೇ ಫೇಸ್ ಚೇಂಜ್ ಆಗುತ್ತೆ ಇವಾಗ. ಅದು ಗುಜರಾತ್ ಮಾಡಲಂತ ಏನು ಇವರೆಲ್ಲ ಅವ್ರನ್ನ ಇದು ಮಾಡ್ತಾರೆ. ಇವತ್ತು ಗುಜರಾತಲ್ಲಿ ಹೆಂಗೆ ಮಾಡಿದ್ದಾರೆ ವಯ್ಯ, ಇವಾಗ ವೈಬ್ರೆಂಟ್ ಗುಜರಾತ್ ನೀವು ನೋಡಿದ್ರಲ್ಲ, ಯಾರನ್ಯಾರು ಇಂಟರ್ವ್ಯೂ ಇವರು ಕರೆಸಿರೋದು?
ನಿನ್ನೆ ಕೂಡ ಸಮಿಟ್ ಆಗಿದೆ, ಎಲ್ಲರೂ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರು.
primeminister ಆಫ್ ಇಂಡಿಯಾ, ಹಾಂ, ಸೌದಿ ಅರೇಬಿಯಾನ ಕರೆಸಿದ್ದಾರೆ. ಸಿ, ಅಷ್ಟು ಅದು ಅಟ್ರ್ಯಾಕ್ಟ್ ಮಾಡ್ತಾ ಇದೆ ಅಂದರೆ ಅದು ಒಂದು ಗ್ಲೋಬಲ್ ಲೆವೆಲ್ಲಿ ಅದು it has become a huge success. ಇವಾಗ ಯು ಪಿನಲ್ಲಿ ಮಾಡ್ತಾರೆ, ಯು ಪಿನಲ್ಲಿ ಏನಿಲ್ಲ, ಯು ಪಿ ಮಿನಿ ಇಂಡಿಯಾ.
ಏನಿಲ್ಲ, ಯು ಪಿನಲ್ಲಿ ರಿಸೋರ್ಸಸ್ ಇದೆ, ಹ್ಯೂಮನ್ ರಿಸೋರ್ಸಸ್ ಇದೆ, ಲ್ಯಾಂಡ್ ಇದೆ, ಡೆವಲಪ್ ಮಾಡ್ತಾರೆ. ಅವ ಹಿಂಗದು ಇದೆ, ವಿಷನರಿ ಲೀಡರ್, ಹಂಡ್ರೆಡ್ ಪರ್ಸೆಂಟ್, ಅದ್ರಲ್ಲಿ ಡೌಟೇ ಇಲ್ಲ.
ಮುಂದಿನ ಎಲೆಕ್ಷನಲ್ಲಿಯೂ modi ಬರ್ತಾರೆ ಅಂತ ಹೇಳ್ತೀರಿ?
ಹಂಡ್ರೆಡ್ ಪರ್ಸೆಂಟ್ ಏನು ತಲೆ ಕೆಡಿಸ್ಕೊಳ್ಳಂಗಿಲ್ಲ.
ಹಂಡ್ರೆಡ್ ಪರ್ಸೆಂಟ್. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನಮ್ಮ ಹೆಸರು ಪ್ರವೀಣ್ ಅಂತ.
ಸರ್ ನಿಮ್ಮ ಹೆಸರು?
ನಿಂಗಪ್ಪ.
ಸರ್, ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಇದೆ.
ಇಪ್ಪತ್ತೆರಡು ಅಯೋಧ್ಯೆ. ಹೌದು ಸರ್.
ಈ ಅಮೃತ ಕ್ಷಣದ ಬಗ್ಗೆ ಏನು ಹೇಳ್ತೀರಿ? ಅಂದರೆ ಸುಮಾರು ಐನೂರು ವರ್ಷಗಳ ಕನಸು
ಐನೂರು ವರ್ಷಗಳ ಯುದ್ಧದಲ್ಲಿ ಸರ್ ನಮ್ಮದು ಕೈ ಮೇಲಾಗಿದೆ, ನಮ್ಮ ಕೈ ಮೇಲೆ ಆಯಿತು ಸರ್. ಬಟ್ ಒಂದೇ ಒಂದು ಕಾರಣ, ನಮ್ಮ ನರೇಂದ್ರ ಮೋದಿ ಯೋಗಿಜಿ ಇಲ್ಲ ಅಂದರೆ ಅದಾಗ್ತಿರ್ಲಿಲ್ಲ.
ಆಗ್ತಿಲ್ಲ ಅಂತ ಹೇಳ್ತೀರಿ
ಹೌದು ಸರ್. ಇನ್ನೊಂದು ಸರಿ ಅವರನ್ನು ನಾವು ಗೆಲ್ಸ್ಕೊಳ್ಬೇಕು, ಕೈ ಬಿಡಬಾರ್ದು ಅವರನ್ನು. ಅವರಿದ್ದರೆ ಮಾತ್ರ ನಮ್ಮ ಇಂಡಿಯಾ ಡೆವಲಪ್ ಆಗೋದು. ಎಕನಾಮಿಕಲ್ಲಿ ಫ್ಯೂಚರಲ್ಲಿ ನಂಬರ್ ಒನ್ ಬರ್ಬೋದು. ಈ ಬೇರೆ ಬೇರೆ ಗಲಾಟೆಗಳೆಲ್ಲ ಬಿಡ್ಬೇಕು ಸರ್, ಹಿಂದೂ ಮುಸ್ಲಿಮ್ಸ್ ಅನ್ನೋದು.
ಸರ್. ಈಗ ರಾಮ ಮಂದಿರದ ಉದ್ಘಾಟನೆ ಆಗ್ತಿದೆ, ಅಂದರೆ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ.
ಹೌದು ಸರ್.
ಮುಸ್ಲಿಂ ಮತಕ್ಕೆ ಹೆದರಿ congress ಗೈರಾಗ್ತಿದೆ, ಏನು ಹೇಳ್ತೀರಿ ಸರ್?
ಸರ್ ಅವ್ರೇನು ಮಾಡೋಕ್ಕಾಗಲ್ಲ ಸರ್, ಕಾಂಗ್ರೆಸ್ನವರು ಬರೀ ಹೋರಾಡ್ಕೊಂಡಿರ್ಬೋದು ಅದಷ್ಟೇ. ತಿಕ್ಕ ಗಾಂಚಿಲೆಲ್ಲ ಮಾಡಿದ್ರೆ ಒದ್ದುವರ್ಗ ಹಾಕ್ತೀವಿ
ಸರ್, ನೀವು ಏನು ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದರೆ ಸುಮಾರು ಎಪ್ಪತ್ತು ವರ್ಷಗಳು ಅಂದರೆ congress ಆಡಳಿತಕ್ಕೆ ಬಂದ ಮೇಲೆ ರಾಮ ಮಂದಿರ ಆಗುದಾನೆ ತಡೆದು ನಿಲ್ಲಿಸಿತ್ತಲ್ಲ ಸರ್.
ತಡೆದ್ರು ಸರ್. ಆವಾಗ ನಮಗೆ ಹಿಂದೂಗಳಿಗೆ ಗೊತ್ತಿರಲಿಲ್ಲ ಸರ್, ಇವ್ರು ಬಂದರೆ ಹಿಂಗಾಗತ್ತೆ ಅಂತ. ಒಂದು ಕುರಿ ಹಂಗೆ ನಾವು ಒಂದು ಕುರಿ ಬಿದ್ದರೆ ಹೆಂಗೆ ಬೀಳುತ್ತಾ ಸರ್, ಹಂಗೆ ಬೀಳಿದ್ವು. ಇವಾಗ narendramodi ಅಂತ ಸತ್ತ ನಮಗಿದೆ ಸರ್. ಅವರು ಅವ್ರ ಜೊತೇಲಿ ನಾವಿದ್ದರೆ ಅವ್ರು ಏನಾದರೂ ಮಾಡ್ಬೋದು ಸರ್ ಹಿಂದೂಗಳಿಗೆ. ಅವರಿಲ್ಲ ಅಂದರೆ ಹಿಂದೂಗಳು ಬೇರೆ ದೇಶಕ್ಕೆ ಹೋಗೋಕ್ಕೂ ಆಗಲ್ಲ. ಬೇರೆ ದೇಶಕ್ಕೆ ಪಾ ಹಿಂದೂ ಇವಾಗ ಮುಸ್ಲಿಮ್ಸ್ ಅವ್ರಿಗೆ ಬೇರೆ ಬೇರೆ ದೇಶ ಐತೆ, ಮೂರು ದೇಶ ಅಂತ. ಹಿಂದೂಗಳಿಗಿರೋದು ಒಂದೇ ದೇಶ. ದಯವಿಟ್ಟು ಹಿಂದೂಗಳು ಯಾರು narendramodi ಅವ್ನ ಕೈ ಬಿಡಬಾರ್ದು. ಕೈ ಬಿಟ್ಟರೆ ನಾವಿರೋಕ್ಕಾಗಲ್ಲ ಭಾರತ ದೇಶದಲ್ಲಿ. ಇಷ್ಟೇ ಹೇಳಕ್ಕೆ ಬಿಡ್ತೀನಿ ಸರ್ ನಾನು.
ಸರ್, ನೀವು narendramodi ಅವರು ಅಂತ ಹೇಳಿದ್ರಿ, ಮುಸ್ಲಿಂ ಸಮುದಾಯಕ್ಕೆ ಹೆದರಿ ಅಂದರೆ ಅವರ ವೋಟ್ ಬ್ಯಾಂಕಿಗೆ ಹೆದರಿ congress ಈಗ ಮಂದಿರಕ್ಕೆ ಗೈರಾಗ್ತಿದೆ.
ಹೌದು
ಆದರೆ ಹಿಂದೂಗಳಿಗೆ ಅದರ ಭಯ ಇಲ್ಲ. ಯಾಕಂದರೆ ಅವರಿಗೆ ಫ್ರೀ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರೆ, ಹಿಂದೂಗಳಿಗೆ ಫ್ರೀ ಬೀಸ್ ಕೊಟ್ಟರೆ ಕಾಂಗ್ರೆಸ್ಗೆ ವೋಟ್ ಹಾಕ್ತಾರೆ ಅಂತೇಳಿ.
ಸರ್. ಇವಾಗ ಬುದ್ಧಿ ಬಂದಿದೆ ಸರ್ ಎಲ್ಲರಿಗೂ, ಮಾಡ್ತಿರೋ ಅನ್ಯಾಯದೊಂದಿಗೆ. ಬಟ್ ಇನ್ನು ಇನ್ಮೇಲೆ ಬುದ್ಧಿ ಹೇಳ್ಕೊಡ್ತಾರೆ ಸರ್ ಜನ. ಇವಾಗ ನೋಡಿದಾರಲ್ಲ, ಇನ್ನು ಮುಂದೆ ಬುದ್ಧಿ ಹೇಳ್ಕೊಡ್ತಾರೆ. ಇದೊಂದು ಚಾನ್ಸ್ ಅಂತ ಕೊಟ್ಟವ್ರೆ. ಇವಾಗ ಎಲ್ಲ ನೆನ್ಪಿಟ್ಕೊಳ್ಬೇಕಾಗಿರೋದು ಜನ ಒಂದೇ ಸರ್. ಹೇಗೆ ಇಷ್ಟು ತಪ್ಪು ಮಾಡಿದ್ದೀವಿ, ಇವಾಗ ಫ್ರೀ ಕೊಟ್ಟು ಫ್ರೀ ಇದಕ್ಕೆ ಇದು ಬಿದ್ದು ಎಷ್ಟು ತಪ್ಪು ಮಾಡಿದ್ದೀವಿ ಅಂತ ಗೊತ್ತಾಗ್ಬೇಕು ಸರ್ ಜನಗಳಿಗೆ. ಇನ್ನೊಂದು ಸರಿ ಇದು ರಿಪೀಟ್ ಆಗದಿರೋ ನೋಡ್ಕೊಳ್ಳೋ ಬಾಧ್ಯತೆ ನಮ್ಮದು sir. First of all youth ಸರಿಯಾಗಿರ್ಬೇಕು sir. ಮತ್ತು ಈ ಪಿಂಚಣಿ ಎಲ್ಲ ಕೊಡ್ತಿದ್ದಾರಲ್ಲ ಸರ್, ಹತ್ತು ಕೆ ಜಿ ಇಲ್ಲಿದ್ದಾರೆ, ಮೂರು ಕೆ ಜಿನೂ ಕೊಡ್ತಿಲ್ಲ. ಅದಕ್ಕೂ ಇಪ್ಪತ್ತು ರೂಪಾಯಿ ಟ್ಯಾಕ್ಸ್ ಹಾಕ್ತವ್ರೆ. ಈ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಬೇಕಂದ್ರೆ ಏಳು ಸಾವಿರ ರೂಪಾಯಿ ಕೊಡ್ತಾವ್ರೆ ಸರ್. ಇದನ್ನೆಲ್ಲ ಜ್ಞಾಪಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ವೋಟಿಂಗಲ್ಲಿ ಕರೆಕ್ಟಾಗಿ ವೋಟಿಂಗ್ ಮಾಡ್ಬೇಕು ಸರ್.
ಸರ್, ಈಗ ರಾಮ ಮಂದಿರದ ಪ್ರಾಣ ಅಂದರೆ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆಗೆ congress ಹೋಗದೇ ಇರೋದು ಕಾಂಗ್ರೆಸ್ಗೆ ಮೈನಸ್ ಆಗ್ತದೆ ಸರ್?
ಸರ್ ಹೋಗದೇ ಇದ್ರು ನಮ್ಗೇನು ಕಿತ್ತೋಗಿ ಬರಲ್ಲ ಸರ್. ಹೋಗಿಲ್ಲ ಅಂದ್ರೂ ನಡೆಯುತ್ತೆ, ಹೋಗದೇ ಇದ್ರೂ ಕರತ್ತೆ. ಇವ್ರನ್ನ ಕರೆದಿದ್ದೀವಿ, ಬಟ್ ಏನು ರೆಸ್ಪೆಕ್ಟಾಗಿ ಕರೆದಿದ್ದೀವಿ ಅಷ್ಟೇ ಸರ್. ಹೋಗೇಬೇಕು ಅಂತ ಏನಿಲ್ಲ. ಬರಲಿಲ್ಲ ಅಂದ್ರೂ ನಡೆಯುತ್ತೆ, ಬರಲಿ ಬರದೇ ಇದ್ದರೂ ನಡೆಯುತ್ತೆ ಸರ್. ಅದಕ್ಕೇನು ತೊಂದರೆ ಇಲ್ಲ
ಸರ್. ಅದೇ ರೀತಿ ಈಗ ರಾಜ್ಯದಲ್ಲಿ congress ಸರ್ಕಾರ ಆಡಳಿತ ನಡೆಸಿದೆ. siddaramaiah ಅವರು ಹೇಳ್ತಿದ್ರು ನನಗೆ ರಾಮ ಮಂದಿರಕ್ಕೆ ಆಹ್ವಾನ ಬರಲಿಲ್ಲ ಆಹ್ವಾನ ಬರಲಿಲ್ಲ ಅಂತೇಳಿ. ಆದರೆ ಈಗ ಕೇಂದ್ರದಿಂದಲೇ ಹೇಳಿದ್ರಲ್ಲ ಹೋಗಬಾರ್ದು ಅಂತೇಳಿ.
ಸರ್ ಅದೇನು ಗೊತ್ತಿಲ್ಲ ನಮಗೆ, ಬಟ್ ಒಂದು ನ್ಯೂಸ್ ಅಂತೂ ಸ್ಪ್ರೆಡ್ ಆಗ್ತಿದೆ. ಕೆ ಬರ್ ಬರೋಕ್ಕೆ ಕೇಳಿದ್ದಾರೆ, ಬಟ್ ನಾನು ಬರಲ್ಲ ಅಂತ ಹೇಳೋರಂತೆ. ಪರವಾಗಿಲ್ಲ ಸರ್, ಬರಲಿಲ್ಲ ಅಂದರು ನಾವು ಮಾಡ್ಕೊಳ್ತೀವಿ.
ಸರ್,
ನಮ್ಮ ವೈಭವದಿಂದ ನರೇಂದ್ರ ಮೋದಿ ಅವರೇ ಹೇಳಿದ್ದಾರೆ ಸರ್, ದೀಪಾವಳಿ ಇನ್ನೊಂದು ಸರಿ ಮಾಡ್ಬೇಕು ನಾವು ಅಂತ. ಸರ್ ನಾವು ಗ್ಯಾರಂಟಿ ಮಾಡ್ತೀವಿ, ತೋರಿಸ್ತೀವಿ ಸರ್ ನಾವೇನು ಅಂತ ಹಿಂದೂಗಳಂದರೆ ಅಷ್ಟೇ ಸರ್.
ಮನೆ ಮನೆಯಲ್ಲಿ ದೀಪವನ್ನು ಹಚ್ಚಬೇಕು ಅಂತ ಹೇಳಿ ಐದು ಐದು ದೀಪ ಹಚ್ಚಿ.
ಮನೆ ಮನೆಯಲ್ಲಿ ದೀಪಾವಳಿ ಹಚ್ಚಬೇಕು, ಐದು ಐದಕ್ಕಿಂತ ಮೇಲೆ ಹಚ್ಬೇಕು ಸರ್ ನಾವು ಇವಾಗ. ಅಷ್ಟೊಂದು ಐನೂರು ವರ್ಷ ಆಗ್ತಿದೆ ಸರ್, ಐನೂರು ವರ್ಷ ಶತಮಾನಗಳು ಸರ್ ನಮ್ಮ ಹೋರಾಟ. ಎಷ್ಟೋ ಲಕ್ಷಾಧಿ ಜನಗಳು ಪ್ರಾಣ ತ್ಯಾಗ ಮಾಡೋರೆ ಸರ್ ಅದಕ್ಕೋಸ್ಕರ. ಇದೊಂದು ಕನಸು ನೆರವೇರಿದೆ. ಇನ್ನೂ ರಾಧಾಕೃಷ್ಣ ಅವರ ಇದು ಕೂಡ ನಡೀತಾ ಇದೆ. ಅದಕ್ಕೂ ಬೇರೆ ಇಂಗ್ಲೆಂಡಲ್ಲೇ ಎಲ್ಲೋ ಸರ್ ಇನ್ನೊಂದು ಇದು ಐತೆ ಅಂತ ಹೇಳಿದ್ರು. ರಾಮನ ಮಂದಿರ ಸ್ಥಾಪನೆಗೆ ಹೋಗ್ತೇವ್ರೆ ನರೇಂದ್ರ ಮೋದಿನವರು, ಅದೊಂದು ತುಂಬ ಖುಷಿ ಆಗ್ತಿದೆ ಸರ್. ನಮ್ಮ ದೇಶ ಅಲ್ಲದೆ ಬೇರೆ ದೇಶದಲ್ಲೂ ಕೂಡ ನಮ್ಮದು ಭಕ್ತಿ ಜಾಸ್ತಿ ಆಗ್ತಿದೆ. ನಮ್ಮ ಸಂಸ್ಕೃತ, ಸನಾತನ ಧರ್ಮದ ಸಂಸ್ಕೃತ ಸರ್.
ಸರ್, ಕಾಂಗ್ರೆಸ್ಸಿಗೆ ಸರಿಯಾಗಿ ಗೊತ್ತುಂಟು ಮುಸ್ಲಿಮರ ಮತವನ್ನು ಪಡೀಲಿಕ್ಕೋಸ್ಕರ ಈ ರೀತಿ ಗಿಮಿಕ್ ಮಾಡಬೇಕು ಅಂತೇಳಿ. ಆದರೆ ಹಿಂದೂಗಳಿಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರೆ ಓಟ್ ಹಾಕ್ತಾರೆ ಅಂತೇಳಿ ಕಾಂಗ್ರೆಸ್ಸಿಗೂ ಗೊತ್ತುಂಟು. ಹಿಂದೂಗಳು ಅದೇ ರೀತಿ ಮಾಡ್ತಿದ್ದಾರೆ, ಕರೆಕ್ಟಾಗಿ ಸ್ಟ್ಯಾಂಡ್ ತಗೊಳ್ತಿಲ್ಲ ಈ ಟೈಮಲ್ಲಿ ಕೂಡ.
ಸರ್ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಕಾಂಗ್ರೆಸ್ದವರು ಮುಸ್ಲಿಮ್ಸವರು ಎಲ್ಲರೂ ಅಂತ ಹೇಳ್ತಿಲ್ಲ, ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ ಸರ್. ಪಾಕಿಸ್ತಾನದಿಂದ ಬಂದಿದ್ದಾರೋ ಇಲ್ಲ ಅಂದರೆ ಎಲ್ಲಿಂದ ಬಂದಿರೋ ಗೊತ್ತಿಲ್ಲ. ಪಾ ಎಲ್ಲ ಮುಸ್ಲಿಮ್ಸರು ಅಂಥವ್ರಲ್ಲ ಸರ್, ಒಂದು ಸ್ವಲ್ಪ ಜನ ಅಷ್ಟೇ. ಎಲ್ಲ ಅವರನ್ನೆಲ್ಲ ದ್ವೇಷ ಮಾಡೋಷ್ಟು ನಮ್ಗೆ ಗೊತ್ತಿಲ್ಲ. ಕಾಂಗ್ರೆಸ್ದವ್ರಿಗೆ ಏನಂದರೆ ಅದೊಂದು ಬಲ, ನಾವು ಅವ್ರು ಸಪೋರ್ಟ್ ಮಾಡಿದ್ರೆ ಅವ್ರು ಓಟ್ ಬೀಳ್ತವೆ ಅಂತ. ಆದರೆ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲದೆ ಇರೋ ವಿಷಯ ಏನಂದರೆ, ಅವ್ರು ಇರೋದು ಒಂದು ಮೂವತ್ತು ಪರ್ಸೆಂಟ್ ಅಷ್ಟೇ, ನಾವಿರೋದು ಎಪ್ಪತ್ತು ಪರ್ಸೆಂಟು. ಜಾಸ್ತಿ ಕೈ ಇರೋದು ನಮ್ಮದೇ. ಅದಕ್ಕೆ ನರೇಂದ್ರ ಮೋದಿನವ್ರಿಗೆ ಓಟ್ ಹಾಕಿದರೆ ನಮಗೆ ಒಳ್ಳೆಯ ಸರ್. ಈ ಉತ್ತರ ಪ್ರದೇಶದಲ್ಲಿ ನೋಡಿ ಇವಾಗ ಯೋಗಿ ಅವ್ರು ಹೆಂಗೆ ಮಾಡ್ತವ್ರೆ ಅಂತ, ಹೆಂಗಿದೆ ಸೊಸೈಟಿ, ಹೆಂಗೆ ಡೆವಲಪ್ ಮಾಡ್ತವ್ರೆ, ಹಿಂದೂಗಳು ಹೆಂಗೆ ಪ್ರೊಟೆಕ್ಟ್ ಮಾಡ್ತವ್ರೆ ಅಂತ ನೋಡಿ, ಅದನ್ನು ನೋಡ್ಕೊಂಡು ಒಂದು ಸ್ವಲ್ಪ ಓಟ್ ಹಾಕಿ.
ಅಂದರೆ ಅಯೋಧ್ಯೆಯ ಚಿತ್ರಣವೇ ಬದಲಾಯಿತು ಅಂತ ಹೇಳ್ತೀರಿ
ಹೌದು ಸರ್, ಅವರಿಲ್ಲ ಅಂದರೆ ಯೋಗಿ, ನರೇಂದ್ರ ಮೋದಿ ಇಲ್ಲ ಅಂದರೆ ಇದೆಲ್ಲ ಸಾಧ್ಯನೇ ಆಗ್ತಿರ್ಲಿಲ್ಲ ಸರ್. ಎರಡು ಸಾವಿರದ ಇಪ್ಪತ್ತೊಂಬತ್ತಿಗೆ ಯೋಗಿಜಿ ಆಗ್ತಾರೆ ಸರ್, ಇದಂತೂ ಕನ್ಫರ್ಮ್
ಸರ್. ಈಗ ರಾಜ್ಯದಲ್ಲಿರುವ ಕಾಂಗ್ರೆಸ್ಸನ್ನೇ ನೋಡಿದರೆ ರಾಮ ಮಂದಿರದ ಬಗ್ಗೆ ಎಷ್ಟು ತುಷ್ಟೀಕರಣ ಮಾಡ್ತಾರೆ ಅಂತ ಹೇಳಿದರೆ, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಮಂತ್ರಾಕ್ಷತೆ ಅಂತ ಹೇಳಿದರೆ ನಮ್ಮ ಅನ್ನಭಾಗ್ಯದ ಅಕ್ಕಿಯನ್ನು ಯೂಸ್ ಮಾಡಿಕೊಂಡು ಅದಕ್ಕೆ ಅರ ಅರಶಿನ ಮಿಕ್ಸ್ ಮಾಡಿ ಮನೆ ಮನೆ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಸರ್. ನಾವು ಹೋಗೋ ದಾರಿಯಲ್ಲಿ ಹತ್ತು ನಾಯಿ ಬರತ್ತೆ, ಒಂದೊಂದು ನಾಯಿ ಒಂದೊಂದು ಥರ ಬೊಗಳತ್ತೆ, ಅದನ್ನೆಲ್ಲ ತಲೆ ಕೆಡ್ಸ್ಕೊಳ್ಬಾರ್ದು ಸರ್. ನಾವು ನಮ್ಮ ಕಾರ್ಯಕ್ರಮ ಏನಿದೆ, ನಮಗೆ ಅಯೋಧ್ಯೆ ರೆಡಿ ಆಗಿದೆ, ಖುಷಿಯಾಗಿರಬೇಕು. ಯಾವನು ಹೆಂಗಾದರೂ ಮಾತಾಡ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ
ಸರ್, ನೀವು ಅಯೋಧ್ಯೆ ರೆಡಿಯಾಗಿದೆ ಅಂತ ಹೇಳಿದರೆ congress ನಿನ್ನೆ ಅಷ್ಟೇ ಕೊಟ್ಟಂಥ ಒಂದು ಮ್ಯಾನಿಫೆಸ್ಟೋದಲ್ಲಿ, ಅಂದರೆ ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್, ನಾವು ಯಾಕೆ ಬರುವುದಿಲ್ಲ ಅಂತ ಹೇಳೋದಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರದ ಕಂಪ್ಲೀಟ್ ಆಗಲಿಲ್ಲ, ಕೆಲಸ ಕಂಪ್ಲೀಟ್ ಆಗಲಿಲ್ಲ, ಈಗಲೇ ಎಲೆಕ್ಷನ್ ಗಿಮಿಕ್ಕಿಗೋಸ್ಕರ ಇದು ರಾಮಲಲ್ಲ ದೇವರನ್ನು ಪ್ರಾಣ ಪ್ರತಿಷ್ಠೆ ಮಾಡ್ತಿದ್ದಾರೆ, ಕಂಪ್ಲೀಟ್ ಆದಮೇಲೆ ನಾವು ಬರ್ತೇವೆ, ಈಗ ಬರೋದಿಲ್ಲ ಅಂತೇಳಿ.
ಸರ್. ಅಂಥವು ನೋಡಿಕೊಂಡ್ರೆ ಇದು ಇದರಲ್ಲಿ ಜಾಸ್ತಿ ಇದ್ದಾವೆ ಸರ್. ಇವ್ರು ಮಾಡಿರೋದ್ರಲ್ಲಿ ಇನ್ನೂ ಜಾಸ್ತಿ ಇದ್ದಾವೆ ಸರ್. ಅವ್ರು ಮಾಡಿರೋದೊಂದೇ, ಇವ್ರು ಮಾಡಿರೋದಕ್ಕಿಂತ ಅದೊಂದು ಸ್ವಲ್ಪ ಕಮ್ಮಿ ಅಷ್ಟೇ.
ಸರ್, ಇವರು ಮಾಡಿರುವ ಕೆಲಸವನ್ನು ಕೆಲಸ ಕಂಪ್ಲೀಟೇ ಆಗಲಿ ಆಗಿರೋದಿಲ್ಲ, ಎಲೆಕ್ಷನ್ ಬಂದರೆ ಊರಿಗಿಂತ ಮೊದಲು ಉದ್ಘಾಟನೆ ಮಾಡ್ತಾರೆ ಅಂತ ಹೇಳ್ತಾರೆ
ಹೌದು ಸರ್, ಅದೇ ಸರ್ ಹೇಳ್ತಿರೋದು, ಅದೇ ಸರ್ ಅದೇ ಸರ್ ಹೇಳ್ತಿರೋದು. ಇವ್ರು ಮಾಡಿದ್ರಲ್ಲಿ ಅವ್ರು ಮಾಡಿರೋದು ಒಂದು ಪರ್ಸೆಂಟು ಕೂಡ ಕಮ್ಮಿ ಇಲ್ಲ ಸರ್, ಮಾಡಿರೋದು ಕರೆಕ್ಟಾಗಿದೆ. ಬಟ್ ಜನಗಳಿಗೆ ನಂಬಿಕೆ ಬೇಕು ಅಂತ ಮಾಡ್ತಿರೋದಷ್ಟೇ. ನರೇಂದ್ರ ಮೋದಿನವರು ನಾನು ಮಾಡ್ತೀನಿ ಅಂತ ಒಂದು ಭರವಸೆ ಕೊಡ್ತವ್ರೆ. ಅವ್ರ ಭರವಸೆ ನಾವು ಇಟ್ಕೊಳ್ಬೇಕು, ನಾವು ಅವ್ರಿಗೆ ಮತ ಕೊಟ್ಟು ಗೆಲ್ಲಿಸ್ಕೊಳ್ಬೇಕು ಸರ್.
ಹಿಂದೂಗಳೆಲ್ಲ ಒಗ್ಗೂಡಿ
ಒಗ್ಗೂಡಿ ಅವ್ರಿಗೆ ಮತ ಕೊಡಿ, ದಯವಿಟ್ಟು ಬೇಡ್ಕೊಳ್ತಿರೋದಿಷ್ಟೇ.
ರಾಮ ಮಂದಿರ ರಾಮ ಮಂದಿರದಲ್ಲಿ ರಾಮಲಲ್ಲ ಪ್ರಾಣ
ರಾಮ ಮಂದಿರ ಬರುತ್ತೆ, ಅಯೋಧ್ಯೆ ಇದು ಮ- ಈ ಲಡಾಖ್ನಲ್ಲಿ ಇದು ಐತಲ್ಲ ಸರ್, ಕೇದಾರ್ನಾಥ್ ಕೂಡ ಡೆವಲಪ್ ಮಾಡವ್ರೆ, ಕಾಶಿ ಕೂಡ ಡೆವಲಪ್ ಮಾಡವ್ರೆ ಸರ್.
ಇನ್ನು ಕಾಶಿ
ಕಾಶಿ ಮುಂದಕ್ಕಿಂತ ಇವಾಗ ಚೆನ್ನಾಗೈತೆ ಸರ್. congress ಇದ್ದಾಗ ಹೆಂಗಿತ್ತು, ಇವಾಗ ಹೆಂಗಿದೆ, ಅದನ್ನು ಒಂದು ಸ್ವಲ್ಪ ಗಮನಿಸ್ಕೊಳ್ಳಿ.
ಸರ್, ಈಗ ರಾಮ ಮಂದಿರ ಆಯಿತು, ಇನ್ನು ಕಾಶಿ ಮತ್ತೆ ಮಥುರ ಇದೆ.
ಹೌದು ಸರ್, ಮಧುರೈ ಮಧುರಾ ಅದು ಇನ್ನೂ ಚೆನ್ನಾಗಿ ಮಾಡ್ತಾರೆ ಸರ್.
ಮಥುರಾ
ಈ ತಾಜ್ ಮಹಲ್ ಎಲ್ಲ ಎಲ್ಲೋಗ್ಬೇಕು ಸರ್. ಇನ್ನು ಕೃಷ್ಣನಿಗಿಂತ ಮೀರಿದ ಪ್ರೇಮಿಕ ಇನ್ನೊಬ್ನು ಯಾರೂ ಇಲ್ಲ ಸರ್.
ತಾಜ್ ಮಹಲ್ ಬೇಡ, ಕೃಷ್ಣನೇ ಬೇಕು.
ತಾಜ್ ಮಹಲೇ ಬೇಡ ಸರ್, ಅದು ಕಾಲ ಹೋಯ್ತು. ಮೊನ್ನೆ ವರ್ಲ್ಡ್ ಕಪ್ಪಲ್ಲಿ ಕೂಡ ಫೋಟೋ ಅಲ್ಲಿ ತೆಗೆದಿಲ್ಲ. ಸನಾತನ ಧರ್ಮದ ಹಿಂದೂ ದೇವಸ್ಥಾನಕ್ಕೆ ಹೋಗಿ ತೆಗೆದುಕೊಂಡಿದ್ದಾರೆ ಸರ್. ಅದು ನರೇಂದ್ರ ಮೋದಿನವರ ತಾಕತ್ತು.
ಗೋರಿಯ ಮುಂದೆ ತೆಗೆಯುವುದಿಲ್ಲ, ನಾವು ದೇವಸ್ಥಾನದಲ್ಲೇ ತೆಗಿತೇವೆ ಅಂತ ಹೇಳ್ತೀವಿ
ಹೌದು ಸರ್, ಇದೊಂದು ಸಂತೋಷ ಸರ್. ಇಪ್ಪತ್ತೆರಡನೇ ತಾರೀಕು ನಾವೆಲ್ಲ ಹಬ್ಬ ಆಚರಿಸ್ಬೇಕು ನೋಡಿ, ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು. ನರೇಂದ್ರ ಮೋದಿನ ಗೆಲ್ಸ್ಕೊಂಡ್ರೆ ಮಾತ್ರ ನಾವು ಹಿಂದೂಗಳು ಭಾರತ ದೇಶದಲ್ಲಿ ಇರಬೇಕಾಗುತ್ತೆ. ಇಲ್ಲ ಅಂದರೆ ನಮ್ಗೆ ಯಾವುದೇ ಸೊಸೈಟಿಯಿಂದ ಯಾವುದೇ ಸೆಕ್ಯೂರಿಟಿ ಇಲ್ಲ. narendramodi ಬಿಟ್ಟರೆ ಕೈ ಬಿಟ್ವಾ ನಮ್ಮ ಕತೆ ಅಷ್ಟೇ ಆಯಿತು, ಅಷ್ಟೇ ಸರ್.
ಅಷ್ಟೇ ಅಂತ ಹೇಳ್ತೀರಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಅರ್ಜುನ್.
ಅಯೋಧ್ಯೆಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಸುಮಾರು ಐನೂರು ವರ್ಷಗಳ ಕನಸು ಬೆರಳೆಣಿಕೆಯ ದಿನಗಳಲ್ಲಿ ನನಸಾಗ್ತಿದೆ. ಏನು ಹೇಳ್ತೀರಿ ಸರ್?
ಅದೇ ಇದು ಏನಂದರೆ ನಮ್ಮ ಭಾರತದಲ್ಲಿ, I am sorry, ಇನ್ ಹಿಂದೂಸ್ತಾನದಲ್ಲಿ ನಮ್ಮ ಹಿಂದೂ ದೇವಸ್ಥಾನ ಕಟ್ಟೋದೇ ಒಂದು ಇಂಟರ್ನ್ಯಾಷನಲ್ ಇಶ್ಯೂ ಆಗೋಯ್ತು. ಎಂಥ ಒಂದು ಇದು ನೋಡಿ, ನಮ್ಮ ಹಿಂದೂಸ್ತಾನದಲ್ಲಿ ಹಿಂದೂ ದೇವಸ್ಥಾನ ಕಟ್ಟೋದು ಒಂದು ದೊಡ್ಡ ವಿಷಯ ಆಗೋಯ್ತು. ಇದು ಯಾವತ್ತಿಂದನೂ ಯಾವತ್ತೋ ಮುಂಚೆನೇ ಆಗಬೇಕಾಗಿತ್ತು, ಇವತ್ತು ಎಚ್ಚೆತ್ಕೊಂಡಿದ್ದಾರೆ ಹಿಂದೂಗಳು. ಇನ್ನು ಇನ್ಮೇಲಾದರೂ ಬೇಗ ಎಚ್ಚೆತ್ಕೊಳ್ಳಿ.
ಸರ್, ಈ ಹಿಂದೆ congress ಪಕ್ಷ ಆಡಳಿತ ನಡೆಸಿದಾಗ ರಾಮ ಮಂದಿರ ಆಗಲೇಬಾರ್ದು ಅಂತೇಳಿ ಅಷ್ಟೊಂದು ಕ್ರಮವನ್ನು ಮಾಡಿದ್ರು.
ಹ್ಞೂ
ಯಾವಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಯಿತು, ಆಗ ಸಿಕ್ಕಂಥ ಕುರುಹುಗಳನ್ನು ಕೂಡ, ಅಂದರೆ ರಾ ಮಂದಿರದ ಕುರುಹುಗಳು ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು, ಇನ್ನೂರ ಎಂಬತ್ಮೂರು ಕುರುಹುಗಳು ಸಿಕ್ಕಿತು. ಅದನ್ನು ಕೂಡ ನ್ಯೂಸ್ ಆಗದಾಗೆ ಸೈಡ್ ಲೈನ್ ಮಾಡ್ತಾ ಬಂದರು. ಆದರೆ ಈಗ ಬಿಜೆಪಿ ಗೌರ್ಮೆಂಟ್ ಇರುವಾಗ ರಾಮ ಮಂದಿರ ಆಗ್ತಿದೆ, ಮ್ಯಾನಿಫೆಸ್ಟೋದಲ್ಲಿ ಕೊಟ್ಟಿದ್ದರು ರಾಮ ಮಂದಿರ ಆಗ್ತಿದೆ. congress ಸರ್ಕಾರ ಹೇಳ್ತಿದೆ, ನಿನ್ನೆ ಅಷ್ಟೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ರಾಮ ಮಂದಿರ ಉದ್ಘಾಟನೆಗೆ ಗೈರಾಗ್ತೇವೆ, ಬರುವುದಿಲ್ಲ ಅಂತೇಳಿ.
ಯಾಕೆ ಕಾಂಗ್ರೆಸ್ಗರು ಯಾರು ಹಿಂದೂಗಳಲ್ವಾ? ಅಲ್ಲ, ಅವ್ರು ಗೈರಾಗೋದಕ್ಕೆ ಕಾರಣ ಇಲ್ಲಿ Congress Janata B J P ಅಂತ ಬಂದಿಲ್ಲ. ಅವರು ಗೈರಾಗೋದಂದರೆ ಅವ್ರು ಹಿಂದೂಗಳಲ್ವಾಗಿದ್ರೆ?
ಸರ್, ಮುಸ್ಲಿಂ ಮತಕ್ಕೆ ಭಯಪಟ್ಟು ಗೈರಾಗ್ತಿದ್ದಾರೆ ಸರ್.
ಹಾಂ, ಅದೇ ಮುಸ್ಲಿಂ ಮತ ಬೇಕು ಅಂತ ಅನ್ನೋದಕ್ಕೆ ಇವರು ಈ ರೀತಿ ನಾನು ಬರೋದಿಲ್ಲ, ನಾನು ಗೈರಾಗ್ತೀನಿ ಅಂತ ಅನ್ನೋದು ಹೊರತಾಗಿ ಅದೇ ಅವರು ಹಿಂದೂಗಳಲ್ವಾ ಅಂತ ನಾನು ಕೇಳೋದು.
ಸರ್, ಸೋನಿಯಾ ಗಾಂಧಿ ಅವರಾಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, ನಾವು ಬರುವುದಿಲ್ಲ ಅಂತೇಳಿ ಗೈರಾಗಿದ್ದಾರೆ.
ಯಾಕೆ? ಹ್ಞೂ
ಈ ಹಿಂದೆ siddaramaiah ಅವರು ಹೇಳ್ತಿದ್ರು ನಮಗೆ ನನಗೆ ಆಹ್ವಾನ ಬರಲಿಲ್ಲ, ನನಗೆ ಆಹ್ವಾನ ಬರಲಿಲ್ಲ ಅಂತೇಳಿ. ಈಗ ಕೇಂದ್ರದಿಂದಲೇ ಇವರಿಗೆ ಆಹ್ವಾನ ಬಂತು, ನೀವು ಯಾರು ಹೋಗುವಾಗಿಲ್ಲ ಅಂತೇಳಿ.
ಅಲ್ಲ, ಇದೆಲ್ಲ ಆಹ್ವಾನ ತೊಗೊಂಡು ಹೋಗುವಂಥ ವಿಷಯ ಅಲ್ಲ ರೀ.
ಇದು ನಮ್ಮ ಹಿಂದೂ ದೇವಸ್ಥಾನ, ಯಾರ್ಯಾರಿಗೆ ನಮ್ಮ ಹಿಂದುತ್ವ ಬಗ್ಗೆ ಇದಿದೆಯೋ ಅವರು ತಾವಾಗೆ ಖುದ್ದಾಗಿ ಹೋಗ್ಬೇಕು ಹೊರತಾಗಿ ನನಗೆ ಆಹ್ವಾನ ಕರೆಸಲಿ, ನನಗೆ ರೆಡ್ ಕಾರ್ಪೆಟ್ ಹಾಕಲಿ ಅಂತ ಅನ್ನೋದು ವಿಷಯ ಅಲ್ಲ ಇದು ಒನ್ನು. ಆಮೇಲೆ another thing is you told me that Sonia Gandhi and Mallikarjun Kharge has said that they are not they are not going to come. It is also very much wrong. ಯಾಕಂದರೆ ಅಂಥ ದೊಡ್ಡ ವ್ಯಕ್ತಿಗಳಾಗಿ, ಅಂಥ ಒಳ್ಳೆ ವಿಚಾರವಂತರಾಗಿ ಈ ರೀತಿ ಅವ್ರು ಸ್ಟೇಟ್ಮೆಂಟ್ ಕೊಡೋದು, ಇದು ಹಿಂದೂಸ್ತಾನದ ಅಥವಾ ಜನಗಳಿಗೆ ಈ ರೀತಿ ಸ್ಟೇಟ್ಮೆಂಟ್ ಕೊಡೋದು ಯಾವ ರೀತಿಯಲ್ಲೂ ಸರಿಯಲ್ಲ.
ಸರ್, ರಾಮ ಮಂದಿರ ಉದ್ಘಾಟನೆಗೆ ಹೋದರೆ, ಅಂದರೆ ರಾಮ ಮಂದಿರ ಆಗಬಾರ್ದು ಅಂತ ಹೇಳಿ ನಿಂತವರು ಕಾಂಗ್ರೆಸ್ಸಿಗರು.
ಹ್ಞೂ ಹ್ಞೂ ಹ್ಞೂ
ಈಗ ಉದ್ಘಾಟನೆಗೆ ಹೋದರೆ ಎಲ್ಲೋ ಇವರಿಗೆ ಅದು ಮೈನಸ್ ಆಗ್ತದೆ, ಮುಸ್ಲಿಂ ಸಮುದಾಯ ಮತ ಮತ ಬ್ಯಾಂಕ್ ಅಂತ ಹೇಳಿ ಆಗ್ತದೆ.
ಹ್ಞೂ
ಏನು ಹೇಳ್ತೀರಿ ಸರ್?
ಇಲ್ಲ, ಅವ್ರು ಕಾಂಗ್ರೆಸ್ಸಿಗರು ಏನಾದ್ರು ಹೋಗೋದಿದ್ರೆ ಅದೇ ಅವ್ರಿಗೆ ಕಲ್ಲಾಗ್ತದೆ. That will be the main thing, it will be the last one on that tomb. That will be that is sure. ಯಾಕಂದ್ರೆ ಅವ್ರು ಹೋಗಿಲ್ಲ ಅಂತ ತಕ್ಷಣ ಇವ್ರು ಹಿಂದೂಸ್ತಾನ ಇವರು ವಿರುದ್ಧ ಮಾಡ್ತಾರೆ. ಸೊ ಹಿಂದೂಸ್ತಾನದ ಅಲ್ಲ, ಹಿಂದೂಗಳೇ ಅಲ್ಲ ಇವರು.
ಸರ್, ಹಾಗಾದರೆ ಮುಸ್ಲಿಂ ಮತಕ್ಕೆ ಹೆದರಿ ಕಾಂಗ್ರೆಸ್ಸಿಗರು ಈ ಈ ರೀತಿ ಸ್ಟ್ಯಾಂಡ್ ತಗೊಂಡಿದ್ದಾರೆ.
ಹ್ಞೂ
ಆದರೆ ಹಿಂದೂ ಮತಕ್ಕೋಸ್ಕರ ಗ್ಯಾರಂಟಿ ಯೋಜನೆಗಳನ್ನು ಹೇಳಿದರೆ, ಫ್ರೀ ಬೀಸ್ಗಳನ್ನು ಹೇಳಿದರೆ ಹಿಂದೂಗಳು ಓಟ್ ಹಾಕ್ತಾರೆ ಅಂತ ಹೇಳ್ತೀರಾ?
ಫ್ರೀ ಬೀಸ್ ಕೆಲವೊಂದು ಒಂದು ಸೀಮಿತಕ್ಕೆ okay, but too much freebies also is very much wrong.
Sir, ಈಗ ರಾಜ್ಯದಲ್ಲಿ ಫ್ರೀ ಬೀಸ್ಗೋಸ್ಕರ ಎಲ್ಲರೂ ಮತ ಹಾಕಿದ್ದಾರೆ, ಏನು ಹೇಳ್ತೀರಿ ಸರ್?
ಹಾಂ ಹಾಂ ಹೌದೌದು, ಅದು ಮಾತ್ರ ನಿಜ. ಈ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ಎಲೆಕ್ಷನಲ್ಲಿ that was the main thing which change the scenario. ಅದರಿಂದನೇ ಎಷ್ಟೊಂದು ಜನ ಟರ್ನ್ ಆದರು. ಬಟ್ ಅದಕ್ಕೆ ಮೇನ್ ನಮ್ಮ ಲಿಟ್ರಸಿ, ನಾವು ಜನಗಳು ಲಿಟ್ರೇಟ್ ಆಗಬೇಕಷ್ಟೇ ಹೊರತಾಗಿ nobody can change it.
Sir, election ಮ್ಯಾನಿಫೆಸ್ಟೋದಲ್ಲಿ B J P Rama ಮಂದಿರ ಮಾಡ್ತದೆ ಅಂತ ಹೇಳಿ ಹೇಳಿತ್ತು, ಅದೇ ರೀತಿ ಮಾಡಿದ್ದಾರೆ. ಈಗ congress ಮ್ಯಾನಿಫೆಸ್ಟೋದಲ್ಲಿ ಹೇಳಿತ್ತು ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತೇಳಿ, ಕೊಡ್ತಿದ್ದಾರಾ ಸರ್?
ಅದು ಎಷ್ಟರ ಮಟ್ಟಿಗೆ ಎಷ್ಟು ಜನಕ್ಕೆ ತಲುಪ್ತಾ ಇದೆಯೋ ಗೊತ್ತಿಲ್ಲ. I am not sure about it.
Sir ಅಂತ ಹೇಳ್ತೀರಿ. ಸರ್, ಮುಂಬರುವ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಯಾರು ಬರ್ಬೇಕು ಸರ್?
ಹ್ಞೂ modiji ನೇ ಬೇಕು. ಯಾಕಂದರೆ ಇವತ್ತಿನ ದಿವಸಕ್ಕೆ, ಇವತ್ತಿನ ಪ್ರೆಸೆಂಟ್ ಸಿನಾರಿಯೋಲ್ಲಿ modiji ಅವ್ರನ್ನ ಬಿಟ್ಟರೆ ಬೇರೆ ಯಾರಿಗೂ ಇದನ್ನು ನಮ್ಮ ವಿಶಾಲವಾದ ಭಾರತನ ತಗೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಪ್ಲಸ್ ಹಿಂದೂಸ್ತಾನಕ್ಕೆ ಒಬ್ಬ ಹಿಂದೂ ರಾಷ್ಟ್ರ, I mean primeminister like Modi, Hindu ನಾಯಕರೇ ಬೇಕು, modiji ನೇ ಬೇಕು, modiji ಯವರೇ ಬೇಕು.
Hindu ನಾಯಕನೇ ಬೇಕು ಅಂತ ಹೇಳಿ, modiji ಅವರೇ ಬೇಕು ಅಂತ ಹೇಳಿ.
Even though I I love Congress and all, but thing is at present scenario Modiji is required.
Sir, ನೀವು congress congress ಅನ್ನು ಪ್ರೀತಿಸ್ತೀರಿ ಅಂತ ಹೇಳಿದ್ರಿ, ಆದರೆ congress ನ ಈಗಿನ ಸ್ಟ್ಯಾಂಡ್ ಬಗ್ಗೆ ಏನು ಹೇಳ್ತೀರಿ?
ಪ್ರೀತಿ, ಹೌದೌದು, ಪ್ರೀತಿ. ಹೌದು, ಈಗಿನ ಸ್ಟ್ಯಾಂಡ್ ಬಗ್ಗೆ ನನಗೆ ಇಷ್ಟ ಇಲ್ಲ. ಯಾ ನನಗೆ ಇಷ್ಟ ಅಂತಂದರೆ ಅವ್ರು ಮಾಡ್ತಾ ಇರೋದು ಕೆಲವೊಂದು ವ್ಯವಹಾರಗಳು ಅಥವಾ ಈ ರೀತಿ ಸ್ಟೇಟ್ಮೆಂಟ್ಗಳು ನಮಗೂ ಕೂಡ ತಪ್ಪನ್ನಿಸ್ತದೆ. ಸೊ modiji ನೇ ಬರಬೇಕು, modiji ನೇ ಬೇಕು.
modiji ನೇ ಬೇಕು ಅಂತ ಹೇಳ್ತೀರಿ.
ಎಸ್,
ಸರ್, ನೀವು congress ಲ್ಲಿ ಇದ್ದೀರಿ ಅಂತ ಹೇಳಿದ್ರಿ.
ಹೌದು.
ಈಗ rahulgandhi ಅವರು ಭಾರತ್ ಜೋಡೋ ಮಾಡಿದ್ರು, ಇನ್ನೇನು ಎಲೆಕ್ಷನ್ ಹತ್ರ ಬರುವಾಗ ಇನ್ನೊಂದು ಭಾರತ್ ಜೋಡೋ ಮಾಡಲಿಕ್ಕೆ ಹೊರಟಿದ್ದಾರೆ, ಏನು ಹೇಳ್ತೀರಿ ಸರ್?
ಹ್ಞೂ
ಎಷ್ಟೇ ಜೋಡೋ ಆದರೂ modi ಅವರು ಅಂತೆಲ್ಲ ಹೇಳ್ತೀರಾ?
ಎಷ್ಟೇ ಜೋಡಾದರೂ modiji ಯವರೇ. modiji ಯವರು ಮೆಂಟಲ್ ಅವರು ಇದಕ್ಕೆ we can't compare Rahulji. Is still very much long time to go to to take that position of prime minister.
ಅಂದರೆ Rahul ಗಾಂಧಿಗೂ modi ಗೂ ಅಜಗಜಾಂತರ ವ್ಯತ್ಯಾಸ ಅಂತ.
ಹ್ಞೂ ಅಜ ಗಜಂತರ, ಅಜ ಗಜ ಅಜ್ಜ ಮೊಮ್ಮಗನ ಗಜಂತರ.
ಅಂದರೆ ನೀವೊಂದು congress ಬೆಂಬಲಿ ಬೆಂಬಲಿತರಾಗಿ ಹೇಳ್ತೀರಿ, ಹಾಗೆ ಕೂಡ ಹೇಳ್ತೀರಿ.
ಆಗಿ ಆಗಿಯೂ ಕೂಡ ನಾನು ಹೇಳ್ತೇನೆ, ಹೇಳ್ತೇನೆ. ಎಸ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ಹರೀಶ್ ಅಂದ್ಬಿಟ್ಟು.
ಸರ್, ಸುಮಾರು ಐನೂರು ವರ್ಷಗಳ ಕನಸು ಬೆರಳೆಣಿಕೆ ದಿನಗಳಲ್ಲಿ ನನಸಾಗ್ತಿದೆ, ಏನು ಹೇಳ್ತೀರಿ ಸರ್?
ತುಂಬ ಖುಷಿ ಆಗ್ತಾಯಿದೆ, ಅದರಲ್ಲೇನಿಲ್ಲ. ಯಾಕೆಂದರೆ ರಾಮ ಭಕ್ತರು ನಾವೇ, ನಾವು ಹನುಮ ಭಕ್ತರೇ. ತುಂಬ ಖುಷಿ ಆಗ್ತಾಯಿದೆ. modiji ಮಾಡ್ತಾ ಇರೋದು ಒಳ್ಳೆಯದೇ, ಸಪೋರ್ಟ್ ಮಾಡಬೇಕು.
ಅಂದರೆ ಮುಸ್ಲಿಮ್ ಅವರು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಇದೇನಾಗಲ್ಲ. ಅವರು ಏನು ಅಂದ್ಕೊಳ್ತಾರೆ, ಮಸೀದಿ ಇದು ಮಾಡಿಬಿಟ್ಟು ಹೊಡೆದ್ಬಿಟ್ಟು ಕಟ್ಟಿಸ್ತಾ ಇದ್ದಾರೆ ಅಂದರೆ ಅವ್ರೇನೋ ಅನ್ಕೋತಾರೆ, ನಮ್ಮ ನಮ್ಮ ಮಸೀದಿ ಇರಬೇಕು, ಅವ್ರು ಯಾಕೆ ಮಸೀದಿಗಳ್ನ ಬಿಡ್ತಾಯಿಲ್ಲ.
ಸರ್, ಆದರೆ ಮಸೀದಿ ಹೊಡೆದದ್ದು ಅಂತ ಹೇಳಲಿಕ್ಕೆ ಮೊದಲು ಅಲ್ಲಿ ರಾಮ ಮಂದಿರವೇ ಇತ್ತಲ್ಲ ಸರ್?
ರಾಮ ಮಂದಿರ ಇತ್ತು, ಇವಾಗ ಡೆವಲಪ್ ಮಾಡ್ದ ಮುಂಚೆ ಮಾಡಬೇಕಾಯ್ತಲ್ಲ ಅವರು. ಬೇರೆ ಸರ್ಕಾರ ಬಂದಿತ್ತು, ಈಗ modiji ಅವರು ಮಾಡ್ತಾಯಿದ್ದಾರೆ. ಮುಂಚೆ congress ಕೂಡ ಇತ್ತು, ಅವ್ರು ಮಾಡೋಕ್ಕಾಗಿಲ್ಲ.
congress ಕೂಡ ಇತ್ತು ಅಲ್ಲ.
ಅಂದರೆ
congress ನವರು ಇನ್ನೂ ಅಭಿವೃದ್ಧಿ ಮಾಡ್ತಾರೆ ಅಂತ ಹೇಳಿದರೆ ಕಾಶಿ ಮತ್ತು ಮಥುರಾ ಇದೆಯಲ್ಲ ಸರ್?
ಹಾಂ ಮಾಡ್ಬೋದು, ಕಾಶಿ ಮಧುರೆ ಇದ್ದರೆ ಅದು ಕೂಡ ಮಾಡಿದರೆ ಬೆನಿಫಿಟ್ ಆಗುತ್ತೆ.
ಅಂದರೆ congress ನವರು ಹೇಳ್ತಿದ್ದಾರೆ ಇದು ಎಲೆಕ್ಷನ್ ಗಿಮಿಕ್ಕಿಗೋಸ್ಕರ ಮಾಡ್ತಿದ್ದಾರೆ ರಾಮ ಮಂದಿರ ಅಂತೇಳಿ.
ಈ ಕಾ ಅಂದರೆ ಅವ್ರಿಗೆ ಅಂದರೆ ಬಿ ಜೆ ಪಿಯವರು ಸ್ಟಾರ್ಟಿಂಗ್ modi ನೇ ಇದು ಮಾಡಿದ್ದು ರಾಮ ಮಂದಿರ ಮಾಡಿ ಅಂತ. ಈ congress ಅವರು ಯಾಕೆ ಮಾಡ್ತಾಯಿದ್ದಾರೆ ಅಂದರೆ ಸ್ವಲ್ಪ ಈಗ ಎಲೆಕ್ಷನ್ ಹತ್ ಹತ್ರ ಬರ್ತಾಯಿದೆ, ಎಂ ಪಿ ಎಲೆಕ್ಷನು, ಅವ್ರಿಗೊಂದು ಸ್ವಲ್ಪ ಉಪಯೋಗ ಆಗಲಿ ಅಂತಲೇ ಅವರು ಈಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ.
ಒಂದು ಸಮುದಾಯದ ಮತಕ್ಕೋಸ್ಕರ ಮಂದಿರಕ್ಕೆ ಗೈರಾಗ್ತಿದ್ದಾರೆ ಸರ್, ಹಾಗೆ ಅಂತೇಳಿ ಹೇಳ್ಬೋದು.
ಹೌದೌದು, ಎಸ್ ಕರೆಕ್ಟ್, ಹೌದೌದು,
ಆದರೆ ಎಂಬತ್ತು ಪರ್ಸೆಂಟ್ ಇರುವ ಹಿಂದೂಗಳು ಒಂದು ಮೂವತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಇರುವಂಥ ಮುಸ್ಲಿಮರ ಮತಕ್ಕೋಸ್ಕರ ಇಡೀ ಹಿಂದೂ ಸಮಾಜವನ್ನು congress ಎದುರು ಹಾಕೊಳ್ತದೆ ಸರ್.
ಅದು ತಪ್ಪು. ನಾವು ಹಿಂದೂ ಅವರಂದರೆ ಹಿಂದೂ ಸಪೋರ್ಟ್ ಮಾಡಬೇಕು. congress ಅವರು ಎಲ್ಲ ಒಂದೇ ಜಾತಿನೇ, ಹಿಂದೂ ಮುಸ್ಲಿಮ್ ಎಲ್ಲ ಒಂದೇ. ಬಟ್ ಏನಂದರೆ ಅವ್ರಿಗೆ ಮಸೀದಿ ಪ್ರಾಬ್ಲಮ್ ಆಗತ್ತೆ ಅಂತ ಅವರು ಇವರು ಮುಸ್ಲಿಮ್ ಅವರು ಇದು ಮಾಡ್ತಾರೆ. ನಾವು ಹಿಂದೂ ಅವರು ಅಂದರೆ ಹಿಂದೂ ಸಪೋರ್ಟ್ ಮಾಡೇ ಮಾಡ್ತೀವಿ ನಾವು.
ಸರ್, ನಾವು ಈಗ ರಾಜ್ಯದ ಸಿ ಎಂ ಅನ್ನೇ ನೋಡ್ಬೋದು, ಮಂದಿರಕ್ಕಾದರೆ ಹೋಗುದಿಲ್ಲ, ಮಸೀದಿಗಾದರೆ ಎದ್ದು ಬಿದ್ದು ಹೋಗ್ತಾರೆ
ಯಾಕೆ ಅಂದರೆ ಅವರು congress ಅವರು ಎಲ್ಲ ಸಪೋರ್ಟ್ ಜಾಸ್ತಿ ಮುಸ್ಲಿಮ್ಗೆ. siddaramaiah ಬಂದ್ಬಿಟ್ಟು ಮುಸ್ಲಿಮ್ಗೆ ಅವರು ಜಾಸ್ತಿ ಸಪೋರ್ಟ್ ಮಾಡ್ತಾರೆ, ಕುರುಬರು ಮುಸ್ಲಿಮ್ಗೆ.
ಸರ್.
ನಮ್ಗೆ ಗೌಡ್ರುಗಳಿಗೂ ಮಾಡಲ್ಲ, ನಾವು ಗೌಡ್ರೆ, ನಮಗೂ ಮಾಡಲ್ಲ.
ಸರ್, ಗೌಡ್ರುಗಳಿಗೆ ಏನು ಅನ್ಯಾಯ ಆಗಿದೆ ಸರ್?
ಅನ್ಯಾಯ ಆಗಿದೆ, ಯಾಕೆ ಅನ್ಯಾಯ ಆಗಿಲ್ಲ? ಈಗ ಅವರೇ ಹೇಳಿದರು ಸರ್ರು, ಗೃಹಲಕ್ಷ್ಮಿ ಕೊಡ್ತಾರೆ ಅಂತ ಜೋ ಇದು ಕೊಟ್ಟರು. ಮತ್ತು ಇದು ಯುವ ನಿಧಿ, ಅನ್ಯ ಭಾಗ್ಯ.
ಯುವ ನಿಧಿ, ಅನ್ನಭಾಗ್ಯ.
ಮತ್ತು ನಾನು ಡಿಪ್ಲೊಮೊ ಓದಿದ್ದೀನಿ, ಅದು ಬರುತ್ತೆ. ಮೂ ಎಲ್ಲರಿಗೂ ಬಿ ಕಾಮ್ ಮಾಡಿದರೆ ಡಿಗ್ರಿ ಕಂಪ್ಲೀಟ್
ಸರ್, ನೀವು ಡಿಪ್ಲೊಮಾ ಮಾಡಿದರೆ ನಿಮಗೆ ಈಗ ಮೂರು ಸಾವಿರ ಬರ್ತಿರ್ಬೇಕಲ್ಲ ಸರ್?
ಬರ್ತಾಯಿಲ್ಲ. ಎಲ್ಲಿ ಬರ್ತಾಯಿದೆ?
ಸರ್, ಅಧಿಕಾರಕ್ಕೆ ಬಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲ ಯೋಜನೆ ಕೊಡ್ತೇನೆ ಅಂತ ಹೇಳಿದರು
ಎಲ್ಲ ಯೋಜನೆ ಕೊಟ್ಟಿದ್ರೆ ಎಲ್ಲಿ ಕೊಡ್ತಾಯಿದ್ರೆ? ಸ್ಟಾರ್ಟಿಂಗ್ ಕೊಟ್ಟರು, ಒಂದು ಮೂರು ತಿಂಗಳು ಕೊಟ್ಟರು, ಇವಾಗ ಎಲ್ಲಿ ಬರ್ತಾಯಿದೆ? ನಮ್ಮ ಅಮ್ಮಂಗೆ ಬಂದಿಲ್ಲ ಅಮೌಂಟು. ಅವ್ರು ಹೇಳಿದ್ದು ಕರೆಕ್ಟೇ, ನಾವು ಮಂಡ್ಯದವರೇ, ನಮ್ಮ ಅಮ್ಮಂಗೆ ಬಂದಿಲ್ಲ. ನಮ್ಮ ಪಕ್ಕ ಪಕ್ಕದ ಮನೆಯವರೇ ಫೋನ್ ಹಾಕಿ ಕೇಳ್ತಾರೆ, ಎರಡು ಸಾವಿರ ರೂಪಾಯಿ ಇನ್ನೂ ಬಂದಿಲ್ಲ.
ಅಲ್ಲ, ಎರಡು ಸಾವಿರ ರೂಪಾಯಿ ಇನ್ನೂ ಬರಲಿಲ್ಲ ಸರ್. ಕ
ಕೊಡ್ತೀನಿ ಕೊಡ್ತೀನಿ ಅಂತ ಇದ್ದಾರೆ, ಕೊಡಲ್ಲ ಸರ್, ಎಲ್ಲಿರುತ್ತೆ ದುಡ್ಡು? ಸುಮ್ಮನೆ ಇವರು ಸರ್ಕಾರ ಬರಲಿ ಅಂತ ಅವರು ಓಕೆ, ಬಟ್ ನಮಗೆ ಅಷ್ಟು ಇಷ್ಟ ಆಗಿಲ್ಲ.
ಸರ್, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಎಲ್ಲರಿಗೂ ಅಂತ ಹೇಳಿದರು, ಅದು ಸಿಗ್ತಿದೆ
ಇನ್ನೂರು ಯೂನಿಟ್ ಸಿಗ್ತಾಯಿದೆ, ಬಟ್ ಅವ್ರು ಏನಂತಾರೆ, ಒಂದು ತಿಂಗಳು ಆದಮೇಲೆ ಲಾಸ್ಟಲ್ಲಿ ಇದು ಮಾಡ್ತಾರಲ್ಲ, ಕ್ಲಾರಿಫಿಕೇಷನ್ ಮಾಡಿಬಿಟ್ಟು ಆ ದುಡ್ಡು ಅವ್ರು ಈಸ್ಕೊಂಡೇ ಈಸ್ಕೊಳ್ತಾರೆ.
ಸರ್. ಹತ್ತು ಕೆ ಜಿ ಅಕ್ಕಿ ಕೊಡ್ತೇನೆ ಅಂತ ಹೇಳಿ ಹೇಳಿದರು,
ಹತ್ತು ಕೆ ಜಿ ಕೊಟ್ಟು ಎಲ್ಲಿ ಕೊಡ್ತಾಯಿದ್ರು? ಐದು ಕೆ ಜಿ ಕೊಡ್ತಾಯಿದ್ರು.
ಆ ಕೇಂದ್ರ ಸರ್ಕಾರ ಕೊಡ್ತಿರೋ ಅಕ್ಕಿ ಅಲ್ಲ
ಕೇಂದ್ರ ಸರ್ಕಾರನೇ ಕೊಡ್ತಾ ಇರೋದು, ಅದು modi ಸರೇ ಕೊಡ್ತಾ ಇರೋದು. ಇವ್ರೇನು ಕೊಡ್ತಾ ಇಲ್ವಲ್ಲ.
ಇವ್ರು ಏನಂದರೆ ದುಡ್ಡು ಕೊಡ್ತೀನಿ ಅಂತಾರೆ, ಎಷ್ಟು ಒಂದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಒಬ್ಬರಿಗೆ ಐ ಐದು ಕೆ ಜಿಗೆ ಇಷ್ಟು ದುಡ್ಡು ಅಂತ. ಅದು ಬಂದರೂ ಬರುತ್ತೆ, ಬರ್ದವ್ರು ಇಲ್ಲ. ಅದೇ ಸರ್.
ಸರ್, ಈ ಕಡೆ ಯುವ ನಿಧಿ ಕೂಡ ಇಲ್ಲ, ಆ ಕಡೆ ಗೃಹಲಕ್ಷ್ಮಿ ಕೂಡ ಇಲ್ಲ.
ಯಾವುದು ಬರ್ತಾಯಿಲ್ಲ ಇವಾಗಲ್ಲ, ಇನ್ನೊಂದು ಎರಡು ವರ್ಷ ಆದಮೇಲೆ ಗೊತ್ತಾಗತ್ತೆ ಏನಾಗತ್ತೆ ಅಂತ.
ಬಿ ಜೆ ಪಿ ಅವರು ಮ್ಯಾನಿಫೆಸ್ಟೋದಲ್ಲಿ ಅಂದರೆ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ರಾಮ ಮಂದಿರ ಮಾಡ್ತೇವೆ ಅಂತ ಹೇಳಿದರು. ಕಾಂಗ್ರೆಸ್ನವರು ಮ್ಯಾನಿಫೆಸ್ಟೋದಲ್ಲಿ ಉಚಿತ ಯೋಜನೆಗಳನ್ನು ಕೊಡ್ತೇನೆ ಅಂತ ಹೇಳಿದರು, ಅದನ್ನೇ ಕೊಡ್ತಿಲ್ಲ ಇವರು.
ಕೊಡ್ತಾಯಿಲ್ಲ. ಸ್ಟಾರ್ಟಿಂಗು ಬಂದು ಸರ್ಕಾರ ಒಂದು ಆಲ್ಮೋಸ್ಟ್ ಏಳು ತಿಂಗಳು ಆಗ್ತಾದೆ ಆಗಿದೆ, ಎಂಟು ತಿಂಗಳಾಯಿತು. ಇವರು ಸ್ಟಾರ್ಟಿಂಗ್ ಒಂದು ಮೂರು ತಿಂಗಳು ಕೊಡ್ತರು, ಈಗ ಬರ್ತಾ ಬರ್ತಾ ಯಥಾಸ್ಥಿತಿ ಮುಂಚೆ ಹೆಂಗಾಗಿತ್ತೆ ಅದೇ ಥರ ಆಗ್ತಾಯಿದೆ.
ಸರ್, ಹಾಗಾದರೆ ನುಡಿದಂತೆ ನಡೆಯುವ ಸರ್ಕಾರ ಯಾವುದು sir?
J D S.
J D S ಅಂತ ಹೇಳ್ತೀರಿ ಈ ಸರ್.
ನಾವು ರೈತರ ಪರ
ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಆಗಿದೆ ಸರ್, ಖುಷಿ ಅಂತ ಹೇಳ್ತೀರಿ.
ಆಗಿದ್ರೆ ಖುಷಿನೇ. ನಮ್ಮ ಕುಮಾರಸ್ವಾಮಿ ಬರಲೇಬೇಕು, ನಮ್ಮ ಖುಷಿನೇ.
ಕುಮಾರಸ್ವಾಮಿ ಅವರು ಕೂಡ ರಾಮ್ ಇವರಿಗೆ siddaramaiah ಅವರಿಗೆ ಟಕ್ಕರ್ ಕೊಟ್ಟಿದ್ರು, ಹಾಗೆ ಡಿ ಕೆ ಶಿವಕುಮಾರ್ ಅವರಿಗೆ ಕೂಡ ಟಕ್ಕರ್ ಕೊಟ್ಟಿದ್ರು.
ಕೊಡಬೇಕು, ಕೊಡ್ತಾ ಕೊಡಲೇಬೇಕು. ಕುಮಾರಣ್ಣ ಇದ್ರೇ ನಮಗೆ ರೈತರಿಗೆ ಬೆಲೆ. ಬಟ್ ಏನಂದರೆ ಹೇಳಿ, ದುಡ್ಡಿಗೆ ಇಲ್ಲಿ ಬೆಲೆ. ರೈತ್ರಿಗೆ ಬೆಲೆ ಕೊಡೋದು ಕುಮಾರಣ್ಣ, ಈ ಜನಗಳು ಕೊಡೋದು ದುಡ್ಡಿಗೆ.
ದುಡ್ಡಿಗೆ ಬೆಲೆ ಅಂತ.
ಅವತ್ತು ನೂನ ಓಟ್ಗೆ ನೀವು ಇವು ದುಡ್ಡು ಕೊಟ್ಟು ಎಣ್ಣೆ ಕೊಟ್ಟು ಮುಗೀತಂದರೆ ಅವ್ರಿಗೆ ಅವರು ಎಲ್ಲ ಫ್ರೀ ಮಾಡಿದರು, ಎಲ್ಲ ಓಟ್ ಹಾಕಿದ್ರು. ಇವಾಗ ಗೊತ್ತಾಗತ್ತೆ ಎಲ್ಲ. ಈಗ ಗಂಡಸ್ರಿಗೆ ಏನೂ ಫ್ರೀ ಕೊಟ್ಟಿಲ್ಲ ಬಿಡಿ, ಪರವಾಗಿಲ್ಲ. ಹೆಂಗಸ್ರಿಗೆ ಯಾರೋ ಕೊಟ್ಟರು, ಅದು ಯಾರೋ ಉಪಯೋಗಿಸ್ತಾ ಇದ್ದಾರಾ ಇಲ್ಲ. ಈಗ ಹೆಂಗಸ್ರುಗಳ್ಗಾರು ಗೊತ್ತಾಗತ್ತೆ, ಹೆಣ್ಮಕ್ಳಿಗೂ ಗೊತ್ತಾಗತ್ತೆ. ಈಗ ಇವ್ರು ಏನಕ್ಕೆ ನಾವು ಓಟ್ ಹಾಕಿದ್ದೆ ಅಂತ ಈಗ ಮುಂಚೆ ಗೊತ್ತಾಗತ್ತೆ. ಇನ್ನೊಂದು ಎರಡು ಮೂರು ತಿಂಗಳು ಹೋಯ್ತಾ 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 ಅವ್ರಿಗೆ ಗೊತ್ತಾಗತ್ತೆ ನಾವು ಏನಕ್ಕೆ ಇವ್ರಿಗೆ ಓಟ್ ಹಾಕಿದ್ದು ವೇಸ್ಟ್ ಆಯಿತು ಅಂತ ಅವ್ರಿಗೆ ಗೊತ್ತಾಗತ್ತೆ ಸರ್. ಅದೇ
ಈಗ ರೈತರ ಪರವಾಗಿ ನಿಲ್ಲುವ ನಾಯಕ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಅಂತಲೇ ಹೇಳ್ತೀರಿ.
ಕುಮಾರಸ್ವಾಮಿ ಅಣ್ಣ, ನಾವು ನಮಗೆ ಅವ್ರ ಕುಮಾರಣ್ಣನೇ ಇದ್ದರೆ ಒಳ್ಳೆಯದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.